ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ಗೆ ಗಾಡಿ ಆಗುತ್ತೆ. ಒನ್ ಲ್ಯಾಕ್ ಫಾರ್ಟಿ ತೌಸಂಡ್ಗೆ ಗಾಡಿ ಆಗುತ್ತೆ.
ಇದ್ದೀರಾ ಸರ್?
ಫೋನ್ ಪೇಲಿ ನೀವು ಪೇಮೆಂಟ್ ಮಾಡ್ಬೋದು. ಕರ್ನಾಟಕ ಚಾಲೆಂಜ್ ಮಾಡ್ತೀನಿ. ಮಾರ್ಕೆಟ್ ಪ್ಲೇಸ್ಗಿನ ನಾವು ಒಂದೊಂದು ಲಕ್ಷ ಕಡಿಮೆ ಕೊಡ್ತೀವಿ. ಇಪ್ಪತ್ತು ಸಾವಿರ ತಗೊಂಬನ್ನಿ, ಮಿಕ್ಕಿದ್ ನಾನು ಮಿಕ್ಕಿ ಫುಲ್ ಲೋನ್ ಮಾಡ್ಕೊಡ್ತೀನಿ. ಆಕ್ಸಿಡೆಂಟ್ ಇದ್ರೆ ಆಕ್ಸಿಡೆಂಟ್ ಅಂತ ಹೇಳ್ತೀವಿ, ಮೀಟರ್ ಟ್ಯಾಂಪರ್ ಇದ್ರೆ ಮೀಟರ್ ಟ್ಯಾಂಪರ್ ಅಂತ ಹೇಳ್ತೀವಿ.
ಓಕೆ, ಸೂಪರ್.
Just three lakh sixty thousand, just ಮೂವತ್ತು ಸಾವಿರ ತಗೊಂಬನ್ನಿ ಗಾಡಿ ತಗೊಂಡು. ಮೂರು ಲಕ್ಷ ಪ್ರೈಸು, ಜಸ್ಟ್ ಐವತ್ತು ಸಾವಿರ ತಗೊಂಬನ್ನಿ ನಿಮ್ಮ ಮನೆಗೆ ತಗೊಂಡು. ಟೂ ಲ್ಯಾಕ್ ಟ್ವೆಂಟಿ ಫೈವ್ ತೌಸಂಡ್ಗೆ ಗಾಡಿ ಆಗುತ್ತೆ. Two sixty five price, just fifty thousand ತಗೊಂಬನ್ನಿ ಮನೆಗೆ. Two lakh seventy five thousand, ಐವತ್ತು ಸಾವಿರ ತಗೊಂಬನ್ನಿ ಮನೆ ಗಾಡಿ. Top end variant, just three lakh fifty thousand, fifty thousand down payment ತಗೊಂಬನ್ನಿ ಮನೆಗೆ. Just three lakh seventy thousand, just fifty thousand ತಗೊಂಬನ್ನಿ ಮನೆಗೆ. ಅಷ್ಟು ಫೈವ್ ಲ್ಯಾಕ್ಸ್ ನೀವು ಜಸ್ಟ್ ಫಿಫ್ಟಿ ತೌಸಂಡ್ ತಗೊಂಬನ್ನಿ ಮನೆ. ಫೈವ್ ಲ್ಯಾಕ್ ಟೆನ್ ತೌಸಂಡ್, ಐವತ್ತು ಸಾವಿರ ತಗೊಂಬನ್ನಿ ಮಿಕ್ಕಿದ ಲೋನ್. ಬರೀ ಆರು ಲಕ್ಷಕ್ಕೆ ಗಾಡಿ ಆಗುತ್ತೆ. ಐವತ್ತು ಸಾವಿರ ತಗೊಂಬನ್ನಿ ಮಿಕ್ಕಿದ ಲೋನ್. ಸೆವೆನ್ ಸೀಟರ್ ಆಗಿರುತ್ತೆ. Just five lakh fifty thousand, ಐವತ್ತು ಸಾವಿರ ತಗೊಂಬನ್ನಿ ಮಿಕ್ಕಿದ ಲೋನ್. ಲ್ಯಾಕ್ಸ್ ಆದ್ರೂ ಕೊಟ್ಟೆ ಕೊಡ್ತಾರೆ.
ಹ್ಞೂ
ಬಟ್ ನನ್ನ ಹತ್ರ ಇದು ಜಸ್ಟ್ ನಿಮಗೆ ಬರೀ ಫೈವ್ ಲ್ಯಾಕ್ಸ್ ಕೊಡ್ತಾ ಇದೀನಿ ಸರ್. ಇದು two thousand eight model Getz variant, just petrol variant ಆಗಿರುತ್ತೆ, ಮ್ಯಾನ್ಯುಯಲ್.
ಹ್ಞೂ
ಈ ಗಾಡಿ ನೀವು ನೋಡ್ಬೋದು, ಬ್ರ್ಯಾಂಡ್ ಐದು ಹೊಸ ಟೈರ್ ಇದೆ, ನಾಲ್ಕು ಅಲಾಯ್ ವೀಲ್ಸ್ ಬರುತ್ತೆ.
ಓಕೆ ಓಕೆ ಸರಿ.
ಸೊ ಹೆಡ್ಲೈಟ್ ಬಂದ್ಬಿಟ್ಟು ಎಚ್ ಆರ್ ಡಿ ಹೆಡ್ಲೈಟ್ಸ್ ಬರುತ್ತೆ ಇದಕ್ಕೆ.
ಹಾಂ
ಸೊ ಲೆದರ್ ಸೀಟ್ಸ್ ನೋಡ್ಬೋದು, ಪವರ್ ಇದು ನಾಲ್ಕು ಪವರ್ ವಿಂಡೋ ಬರುತ್ತೆ, ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ ಗಾಡಿಯಲ್ಲಿ, A B S fitted ಇದೆ ವೆಹಿಕಲ್.
okay ಹಾಂ
ಗಾಡಿ ಪ್ಯೂರ್ ನಾನ್ ಆಕ್ಸಿಡೆಂಟಲ್, ರೀಪೇಂಟ್ ಸಮೇತ ಮಾಡಿಲ್ಲ. ನೀವು ನೋಡ್ಬೋದು ಹಿಂದ್ಗಡೆ ಡಿ ಫೋರ್ ಕೂಡ ಇದೆ ಗಾಡಿಯಲ್ಲಿ.
ಸರಿ.
ಇದು ನೋಡಿ H S R P number plate ಕೂಡ ಮಾಡಿದ್ದಾರೆ.
ಓಕೆ,
ಗಾಡಿ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಸರ್. ಡಿ ಫಾಗರ್ ಕೂಡ ನೋಡ್ಬೋದು ನೀವು. H S R P number plate, ಐದು ಅಲೈ ನಾಲ್ಕು ಅಲಾಯ್ ವೀಲ್, ಬರೀ ಎಕ್ಸ್ಟ್ರಾ ಫಿಟ್ಟಿಂಗ್ ನಿಮ್ಗೆ ಐವತ್ತು ಸಾವಿರ ಅರವತ್ತು ಸಾವಿರ ಖರ್ಚು ಮಾಡಿದ್ದಾರೆ.
ಹೌದು. ಸರಿ.
ಈ ಗಾಡಿ ಬೆಲೆ ಬಂದ್ಬಿಟ್ಟು ಜಸ್ಟ್ ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ಗೆ ಗಾಡಿ ಆಗುತ್ತೆ sir. F C next year two thousand twenty eight ವರೆಗೂ ಇರುತ್ತೆ.
ಒಂದು ಇಪ್ಪತ್ತು ಕೊಟ್ಟರೆ ಸರಿ.
ಇನ್ಸೂರೆನ್ಸ್ ನೆಕ್ಸ್ಟ್ ಇಯರ್ ವರೆಗೂ ರನ್ನಿಂಗ್ ಇರುತ್ತೆ.
ಅಂದರೆ ಒನ್ ಟ್ವೆಂಟಿ ಕೊಟ್ಟರೆ ಕಾರ್ ಮನೆ ತೊಗೊಂಡು ಹೋಗ್ಬೋದು.
One lakh twenty thousand sir. PhonePe ಪೇಲಿ ನೀವು ಪೇಮೆಂಟ್ ಮಾಡ್ಬೋದು, ಗಾರ್ ಸಿಗುತ್ತೆ ಸರ್.
ಸರಿ ಸರ್, ಡನ್.
ಇದು two thousand six model Honda City ಆಗಿರುತ್ತೆ ಗಾಡಿ, ಸೆಕೆಂಡ್ ಓನರ್ ಆಗಿದೆ.
ಹ್ಞೂ ಹ್ಞೂ
ಜಸ್ಟ್ ಏಯ್ಟಿ ತೌಸಂಡ್ ಓಡಿದೆ ವೆಹಿಕಲ್. ಯಾರಾದ್ರು ಕಡಿಮೆ ಬಜೆಟ್ ಅಲ್ಲಿ ಲೆಂತ್ ಗಾಡಿ ಹುಡುಕ್ತಾ ಇದ್ದೀರಾ ಅಂದ್ರೆ ಬನ್ನಿ, ನಾನು ಕೊಡ್ತೀನಿ. ಜಸ್ಟ್ ಒನ್ ಲ್ಯಾಕ್ ಫಾರ್ಟಿ ತೌಸಂಡ್ಗೆ ಗಾಡಿ ಆಗುತ್ತೆ.
ಓಕೆ.
ಗಾಡಿ ನೋಡ್ಬೋದು ನೀವು, ಇಂಟೀರಿಯರ್ ವೈಸ್ ಕಸ್ಟಮರ್ ಹೆಂಗ್ ಬರುತ್ತೋ ಹಂಗೆ ಇಟ್ಟಿದ್ದಾರೆ ಶೋರೂಮ್ ಅಲ್ಲಿ.
ಹ್ಞೂ
ಸೊ ನಿಮ್ಗೆ ಟಚ್ ಸಿಸ್ಟಮ್ ಮಾತ್ರ ರಿವ ಅದೊಂದು ಮಾತ್ರ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದ್ದಾರೆ.
ಸರಿ.
ಗಾಡಿ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿದೆ ಸರ್. ಯಾವುದೇ ರೀತಿ ಸ್ಕ್ರಾಚಸ್, ಡೆಂಟು ಎಲ್ಲ ಏನೂ ಇಲ್ಲ. ಎಫ್ ಸಿ ಕೂಡ ರನ್ನಿಂಗ್ ಇದೆ ವೆಹಿಕಲ್ ಅಲ್ಲಿ.
ಓಕೆ, ಸರಿ. ಎಷ್ಟು ಅಂತಿದ್ದೀರಾ sir?
Just one lakh forty ತೌಸಂಡ್ಗೆ ಗಾಡಿ ಆಗುತ್ತೆ ಸರ್. ಇದು two thousand eleven model Volkswagen Polo Comfort Line ಆಗಿರುತ್ತೆ, ಪೆಟ್ರೋಲ್ ವೇರಿಯಂಟ್.
ಓಕೆ
ನೀವು ಗಾಡಿ ನೋಡ್ಬೋದು, ಪ್ಯೂರ್ ಸೆಕೆಂಡ್ ಓನರ್ ಆಗಿದೆ ಗಾಡಿ, ಪ್ಯೂರ್ ನಾನ್ ಆಕ್ಸಿಡೆಂಟ್ ಅಲ್ಲಿ ಇದೆ ಗಾಡಿ ಇದು.
ಓಕೆ
ನೀವು ಸೀಟ್ ಕವರ್ಸ್ ಇದೆ, ಆಮೇಲೆ A B S, company music system ಎಲ್ಲ ಇದೆ ಗಾಡಿಲಿ. ಟೈರ್ಸ್ ಎಲ್ಲ ನೀಟ್ ಆಗಿದೆ ಗಾಡಿ, purely non accidental.
okay okay
Roof ಕೂಡ ಬ್ಲಾಕ್ ಮಾಡಿದ್ದಾರೆ. ಗಾಡಿ ತುಂಬಾ ನೀಟ್ ಆಗಿದೆ ಸರ್. ಯಾರಾದ್ರೂ ಪೋಲೋಲಿ ಸರ್, ಇದು ಬಜಾರಲ್ಲೇ ಡಿಮ್ಯಾಂಡೆಡ್ ಪ್ರೈಸ್ ಅಂತ ಹೇಳ್ಬೋದು. Two thousand eighteen model top end Climber ಗಾಡಿ ಇದು, ಸೆಕೆಂಡ್ ಓನರ್ ಆಗಿದೆ, ಆಟೋಮೆಟಿಕ್ ಗಾಡಿ, ಪೆಟ್ರೋಲ್.
ಹಾಂ ಓಕೆ
ನೀವು ಮಾರ್ಕೆಟ್ ಅಲ್ಲೇ ಚಾಲೆಂಜಿಂಗ್ ಪ್ರೈಸ್ ಅಂತಾನೆ ಹೇಳ್ಬೋದು.
ಹಾಂ
ಬರೀ ಟೂ ಲ್ಯಾಕ್ ಸಿಕ್ಸ್ಟಿ ಫೈವ್ ತೌಸಂಡ್ಗೆ ಗಾಡಿ ಆಗುತ್ತೆ.
ಟೂ ಸಿಕ್ಸ್ಟಿ ಫೈವ್ ಸಿಗ್ತಾ ಇದೆಯಾ ಸರ್ ಇದು?
ಬರೀ ಟೂ ಲ್ಯಾಕ್ ಸಿಕ್ಸ್ಟಿ ಫೈವ್ ತೌಸಂಡ್ಗೆ two thousand eighteen model automatic top end Climber ಗಾಡಿ ಸಿಗ್ತಾ ಇದೆ.
ಹಾಂ
ಸೊ ಇದು ನೀವು ಲೋನ್ಗೆ ಹೋಗೋರ್ಗಾದ್ರೆ ಜಸ್ಟ್ ಟ್ವೆಂಟಿ ತೌಸಂಡ್ ತಗೊಂಬನ್ನಿ ಸಾಕು.
ಓಕೆ. ಹಾಂ ಅಲ್ಲಿ ಇಪ್ಪತ್ತು ಸಾವಿರ ಕೊಟ್ಟರೆ
ಖಾಲಿ ಇಪ್ಪತ್ತು ಸಾವಿರ ತಗೊಂಬನ್ನಿ, ಮಿಕ್ಕಿದ್ ನಾನು ಮಿಕ್ಕಿ ಫುಲ್ ಲೋನ್ ಮಾಡ್ಕೊಡ್ತೀನಿ.
ಓಕೆ,
ಪ್ರೊಫೈಲ್ ಚೆನ್ನಾಗಿದ್ರೆ ಝೀರೋ ಡೌನ್ ಪೇಮೆಂಟ್ ಕೂಡ ಆಗುವಂತ ಅವಶ್ಯಕತೆನೂ ಆಗತ್ತೆ. ಸೊ ಗಾಡಿ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿದೆ ಸರ್.
ಸರಿ ಸರ್.
ಫಾಗ್ ಲೈಟ್ಸ್ ಆಗಿರ್ಬೋದು, ಅದರಲ್ಲೂ ಕೂಡ ನಿಮಗೆ ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ, ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಓಕೆ,
ಗಾಡಿ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ಯಾರಿಗಾದ್ರೂ ಆಟೋಮೆಟಿಕ್ ತ್ರೀ ಲ್ಯಾಕ್ಸ್ ಒಳಗಡೆ ಒಳ್ಳೆ ಮಾಡಲು ಗಾಡಿ ಬೇಕು ಅಂದ್ರೆ ಬನ್ನಿ, ನಾನು ಬರೀ ಟೂ ಸಿಕ್ಸ್ಟಿ ಫೈವ್ಗೆ ಏಯ್ಟೀನ್ ಮಾಡಲು ಗಾಡಿ ಕೊಡ್ತೀನಿ.
ಸರಿ ಸರ್, ಸೂಪರ್.
ಸರ್ ಇದು two thousand sixteen model i ten Grand diesel variant Magna ಇರುತ್ತೆ.
ಓಕೆ,
ಸೊ ಸಿಂಗಲ್ ಓನರ್ ಗಾಡಿ sir, just seventy five thousand kilometre ಓಡಿದೆ ಗಾಡಿ.
ಎಪ್ಪತ್ತೈದು ಸಾವಿರ ಓಡಿದೆ.
ಬ್ರ್ಯಾಂಡ್ ನ್ಯೂ ಟೈರ್ಸ್ ನೋಡ್ಬೋದು ನೀವು, ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ.
ಹೌದು,
Purely non accidental vehicle.
ಸರಿ.
ಸೊ ನಿಮ್ಗೆ ನೋಡ್ಬೋದು ಆಂಡ್ರಾಯ್ಡ್ ಮ್ಯೂಸಿಕ್ ಸಿಸ್ಟಮ್ ಹಾಕಿದ್ದಾರೆ ಕಸ್ಟಮರು.
ಹ್ಞೂ,
ಸಿಂಗಲ್ ಓನರ್ ಆಗಿರೋದ್ರಿಂದ ಗಾಡಿ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ಓಕೆ.
ಯಾವುದೇ ರೀತಿ ಆಕ್ಸಿಡೆಂಟ್ಸು ಅದೆಲ್ಲ ಏನೂ ಇಲ್ಲ.
ಹ್ಞೂ,
ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು ನಿಮಗೆ just three lakh seventy five ತೌಸಂಡ್ಗೆ ಗಾಡಿ ಆಗುತ್ತೆ.
ತ್ರೀ ಸೆವೆಂಟಿ ಫೈವ್ ಅಂತಿದ್ದೀರಾ?
ತ್ರೀ ಸೆವೆಂಟಿ ಫೈವ್ ಜಸ್ಟ್ ಐವತ್ತು ಸಾವಿರ ತೊಗೊಂಬನ್ನಿ, ಮಿಕ್ಕಿದ್ ನಾನು ಲೋನ್ ಮಾಡ್ಕೊಡ್ತೀನಿ ಸರ್. ಇದು two thousand eighteen model Baleno R S ರೋಡಿಂಗ್ ಸ್ಪೋರ್ಟ್ ಅಂತ one point zero turbo engine ಬರುತ್ತೆ ಗಾಡಿಗೆ.
ಹ್ಞೂ, ಓಕೆ.
ಗಾಡಿ ಫುಲ್ಲಿ ಟಾಪ್ ಎಂಡ್ ಇದೆ ಸರ್. ಸೆಕೆಂಡ್ ಓನರ್ ಆಗಿದೆ, ಏಯ್ಟಿ ಸೆವೆನ್ ತೌಸಂಡ್ ಗಾಡಿ ಓಡಿದೆ, ಶೋರೂಮ್ ಹಿಸ್ಟ್ರಿ.
ಏಯ್ಟಿ ಸೆವೆನ್ ತೌಸಂಡ್ ಓಡಿದೆ. ಓಕೆ
ಒಂದು ಒಂದು ರೀ ಪ್ಯಾನಲ್ ಕೂಡ ನಿಮಗೆ ರಿಪ್ಲೇಸ್ಮೆಂಟ್ ಇಲ್ಲ. ಗಾಡಿ ನೋಡ್ಬೋದು ನೀವು, ನಿಮಗೆ dual air bags, steering controls, projector head lights, fog lights, alloy wheels, back wiper, reverse camera, ಆಮೇಲೆ ಎಲ್ಲಾನು ಬಂದ್ಬಿಡುತ್ತೆ ಸೀಟ್ ಕವರ್ಸ್ ಸಮೇತ.
ಓಕೆ. ಹ್ಞೂ, okay. ಹಾಂ,
ಈ ಗಾಡಿ ನಿಮಗೆ ಬಜಾರಲ್ಲಿ ಎಲ್ಲೇ ಹೋದ್ರು sir six point five six point seven five quoting ಇದೆ.
ಓಕೆ.
ನೀವು ಹೋದ್ರೆ ಏನೋ ನೆಗೋಷಿಯೇಷನ್ ಆದ್ರೂ ಸಿಕ್ಸ್ ಲ್ಯಾಕ್ಸ್ಗಾದ್ರೂ ಕೊಟ್ಟೆ ಕೊಡ್ತಾರೆ.
ಹ್ಞೂ,
ಬಟ್ ನನ್ನ ಹತ್ರ ಇದು ಜಸ್ಟ್ ನಿಮಗೆ ಬರೀ ಫೈವ್ ಲ್ಯಾಕ್ಸ್ ಕೊಡ್ತಾ ಇದ್ದೀನಿ.
ಓಕೆ.
ಜಸ್ಟ್ ಫೈವ್ ಲ್ಯಾಕ್ಸ್ಗೆ ನಿಮಗೆ ಗಾಡಿ ಆಗುತ್ತೆ.
ಹ್ಞೂ,
ಫಿಫ್ಟಿ ತೌಸಂಡ್ ಡೌನ್ ಪೇಮೆಂಟ್ ತೊಗೊಂಡು ನಿಮ್ಗೆ ಮಿಕ್ಕಿದ್ ನಾನು ಲೋನ್ ಮಾಡಿಸ್ಕೊಡ್ತೀನಿ, ಗಾಡಿ ತೊಗೊಂಡೋಗಿ ಸರ್.
ಲೋನ್ ಮಾಡಿಸ್ಕೊಡ್ತೀರಾ?
ಸರ್ ಇದು two thousand sixteen model Honda Jazz V top end variant automatic ಗಾಡಿ ಆಗಿರುತ್ತೆ. ಸೆಕೆಂಡ್ ಓನರು, ಬರೀ ಸೆವೆಂಟಿ ತೌಸಂಡ್ ಓಡಿದೆ, ಶೋರೂಮ್ ರೆಕಾರ್ಡು.
ಸರಿ, ಬರೀ ಸೆವೆಂಟಿ ತೌಸಂಡ್ ಓಡಿದೆ, ಶೋರೂಮ್ ಹೆಚ್ಚು ಸಿಗ್ತದೆ.
ಹೌದು, purely purely non accidental showroom record ಇರುವಂಥ ಗಾಡಿ sir.
Okay,
top end variant ನಿಮಗೆ dual air bag, A B S, steering controls ಎಲ್ಲ ಬರುತ್ತೆ ಗಾಡೀಲಿ. ಏನು ಕೇಳ್ತೀರಾ ನೀವು ಟಾಪ್ ಎಂಡ್ ಗಾಡೀಲಿ ಎಲ್ಲ ಬರುತ್ತೆ. So purely non accidental vehicle.
ಸರಿ. ಹ್ಞೂ,
ಇಡೀ ಕರ್ನಾಟಕ ಚಾಲೆಂಜ್ ಮಾಡ್ತೀನಿ.
ಓಕೆ
ಜಸ್ಟ್ ತ್ರೀ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ಗೆ ಈ ಗಾಡಿ ಆಗುತ್ತೆ.
ಓಕೆ.
ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಬನ್ನಿ, ಜೀರೋ ಡೌನ್ ಪೇಮೆಂಟಲ್ಲಿ ಗಾಡಿ ಮಾಡ್ಕೊಡ್ತೀನಿ.
ಝೀರೋ ಡೌನ್ ಬಿಟ್ಟರೆ ಕಾರ್ ಸಿಗ್ತಾ ಇದೆಯಾ ಸರ್?
ಜೀರೋ ಡೌನ್ ಪೇಮೆಂಟ್ ಅಲ್ಲಿ ನಿಮಗೆ automatic Jazz V M T top end ಗಾಡಿ, ಆಟೋಮೆಟಿಕ್ ಗಾಡಿ ಕೊಡ್ತೀನಿ ಸರ್. ಸರ್ ಇದು ಟೂ ತೌಸಂಡ್ ಸೆವೆಂಟೀನ್ ಮಾಡಲು ಮತ್ತೊಂದು ಇಕೋ ಸ್ಪೋರ್ಟ್ಸ್ ಇದೆ ನನ್ನ ಹತ್ರ.
ಹ್ಞೂ,
Two thousand seventeen model single owner same, ಇದು ಕೂಡ ಟೈಟಾನಿಯಂ ಪ್ಲಸ್ ಬರುತ್ತೆ.
Okay.
Just seventy eight thousand kilometres ಓಡಿದೆ ಸರ್. ಡೀಸೆಲ್ ಗಾಡಿ, ಡೀಸೆಲ್ ಮ್ಯಾನ್ಯುಯಲ್ ಗಾಡಿ ಸರ್.
ಎಪ್ಪತ್ತೆಂಟು ಸಾವಿರ ಓಡಿದೆ, ಡೀಸೆಲ್ ಕಾರು.
ಸೀಟ್ ಕವರ್ಸ್ ನೋಡ್ಬೋದು ನೀವು.
ಓಕೆ, ಹಾಂ, ಸರಿ.
ಇದು ಕೂಡ ಕೀಲೆಸ್ ಎಂಟ್ರಿ ಬರುತ್ತೆ, ಅಲಾಯ್ ವೀಲ್ಸ್ ಬರುತ್ತೆ, ಏರ್ ಬ್ಯಾಗ್ಸ್ ಬರುತ್ತೆ, ಎ ಬಿ ಎಸ್ ಬರುತ್ತೆ, ಎಲ್ಲ ಬರುತ್ತೆ ಗಾಡಿಗೆ.
ಹಾಂ, ಓಕೆ. ಹಾಂ,
ಇದ್ರ ಪ್ರೈಸ್ ಬಂದು ಜಸ್ಟ್ ನಿಮಗೆ ಸಿಕ್ಸ್ ಪಾಯಿಂಟ್ ಫೈವ್ ಆಗುತ್ತೆ, ಆರು ಲಕ್ಷ ಐವತ್ತು ಸಾವಿರಕ್ಕೆ ಆಗುತ್ತೆ.
ಸಿಕ್ಸ್ ಪಾಯಿಂಟ್ ಫೈವ್ ಅಂತ ಹೇಳ್ತಾ ಇದ್ದೀರಾ?
ಜಸ್ಟ್ ಏಯ್ಟಿ ತೌಸಂಡ್ ತೊಗೊಂಬನ್ನಿ, ನಿಮಗೆ ಗಾಡಿ ಲೋನ್ ಮಾಡ್ಕೊಡ್ತಾರೆ.
ಸರಿ.
ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು ಇದು ಕೂಡ ಬಲಿನೋ ಆಟೋಮೆಟಿಕ್ ಆಗಿರುತ್ತೆ, ಡೆಲ್ಟಾ ವೇರಿಯಂಟ್ ಇದು.
ಓಕೆ, ಸರಿ.
ಆಟೋಮೆಟಿಕ್ ಗಾಡಿ ಯಾರಾದ್ರೂ ಲೇಡೀಸ್ ಯೂಸ್ ಮಾಡೋದಾದ್ರೆ ತುಂಬಾ ನೀಟಾಗಿದೆ ಗಾಡಿ.
ಓಕೆ.
ಸಿಂಗಲ್ ಓನರ್ ಆಗಿದೆ, just fifty two thousand kilometres ಓಡಿದೆ, showroom record.
ಹಾಂ, Only fifty two thousand ಓಡಿದೆ, ಶೋರೂಮ್ ರೆಕಾರ್ಡ್ ಸಿಗ್ತಾ ಇದೆ.
Fifty two thousand kilometre ಓಡಿದೆ, ಶೋರೂಮ್ ರೆಕಾರ್ಡ್ ಇದೆ ಸರ್.
ಸರಿ.
ಆಕ್ಸಿಡೆಂಟ್ ಫ್ರೀ ಇದೆ ವೆಹಿಕಲ್. ನೀವು ನೋಡ್ಬೋದು ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ, ಬ್ಲೂಟೂತ್ ಸಿಸ್ಟಮ್ ಬರುತ್ತೆ, ಸ್ಟೇರಿಂಗ್ ಕಂಟ್ರೋಲ್ಸ್, ನಾಲ್ಕು power window, electric mirrors, Bluetooth inbuilt system ಬರುತ್ತೆ, ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ಕೂಡ ಬರುತ್ತೆ ಗಾಡಿಲಿ.
ಓಕೆ. ಹಾಂ, ಓಕೆ ಓಕೆ
ಜಸ್ಟ್ ನಿಮಗೆ ಅಲಾಯ್ ವೀಲ್ಸ್ ಮತ್ತೆ ಪುಷ್ ಸ್ಟಾರ್ಟ್ ಬಟನ್ ಇದ್ರೆ ಟಾಪ್ ಎಂಡ್ ಗಾಡಿ ಸರ್ ಇದು.
ಓಕೆ.
ಮಿಕ್ಕಿದೆಲ್ಲಾನು ಇದರಲ್ಲಿ ಫೀಚರ್ಸ್ ಇದೆ.
ಹಾಂ
ನಿಮ್ಗೆ just four lakh sixty five ತೌಸಂಡ್ಗೆ ಈ ಗಾಡಿ ಮಾಡ್ಕೊಡ್ತೀನಿ.
ಹಾಂ,
ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಬನ್ನಿ, ತರ್ಟಿ ತೌಸಂಡ್ ಡೌನ್ ಪೇಮೆಂಟ್ ಮಾಡಿ, ಮಿಕ್ಕಿದ ನಾನು ಲೋನ್ ಮಾಡ್ಕೊಡ್ತೀನಿ.
ಕೇವಲ ಮೂವತ್ತು ಸಾವಿರ ಕೊಟ್ಟರೆ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ದರೆ.
ಕೇವಲ ಮೂವತ್ತು ಸಾವಿರ ಡೌನ್ ಪೇಮೆಂಟ್ಗೆ ಈ ಗಾಡಿ ನಿಮ್ಮ ಮನೆಗೆ ತೊಗೊಂಡು ಹೋಗ್ಬೋದು ಸರ್. ಅದೇ ಜಾಸ್ ಅಲ್ಲಿ ನಿಮಗೆ ಮ್ಯಾನ್ಯುಯಲ್ ಗಾಡಿ ಬೇಕು ಅಂದ್ರೆ ಟೂ ತೌಸಂಡ್ ಏಯ್ಟೀನ್ ಮಾಡಲ್ ಇದೆ, ಸಿಂಗಲ್ ಓನರ್ ಇದೆ, ಗಾಡಿ ಮಾತ್ರ ಸೂಪರ್ ಇದೆ, ಬರೀ ಸಿಕ್ಸ್ಟಿ ತೌಸಂಡ್ ಓಡಿದೆ vehicle.
ಸರಿ. Okay, ಮ್ಯಾನ್ಯುವಲ್ಲಿ ಓಡಿದೆ, ಸರಿ.
Manual manual V M Sixty two thousand single owner vehicle, showroom record with non accidental sir.
Okay
ಗಾಡಿಯಲ್ಲಿ ನೋಡ್ಬೋದು ನೀವು, ಸೇಮ್ ಅದೆಲ್ಲ ಇ- ಇರೋದು dual air bags, A B S, ಹೊಸ ಸೀಟ್ ಕವರ್ಸ್ ಇದೆ ಗಾಡೀಲಿ.
ಹೌದು.
ಅಲಾಯ್ ವೀಲ್ಸ್ ಕೂಡ ಇದೆ, ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ ಗಾಡಿಯಲ್ಲಿ.
Okay
So purely non accidental, white colour beauty sir ಇದು.
ಓಕೆ
ಮ್ಯಾನ್ಯಲ್ ಗಾಡಿ ಯಾರಾರ ಇಷ್ಟ ಆದ್ರೆ ಮ- ಬರ್ಬೋದು, ನೋಡ್ಬೋದು ಇದನ್ನ. Two thousand eighteen model, single owner V M T ಗಾಡಿನ, ವಿತೌಟ್ ಆಕ್ಸಿಡೆಂಟ್ ಗಾಡಿ ನಾನು ಬರೀ ಫೋರ್ ಸೆವೆಂಟಿ ಫೈವ್ ಕೊಡ್ತೀನಿ.
ಹ್ಞೂ ಹ್ಞೂ
ಈ ಗಾಡಿನೂ ಯಾರಿಗಾನ ಇಂಟ್ರೆಸ್ಟ್ ಇದ್ರೆ ಬನ್ನಿ, ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಗಾಡಿ ಮಾಡ್ಕೊಡ್ತೀನಿ. ನಿಮ್ಮ ಸಿಬಿಲ್ ಚೆನ್ನಾಗಿರ್ಬೇಕು.
ಝೀರೋ ಡೌನ್ ಪೇಮೆಂಟಲ್ಲಿ. ಓಕೆ, ಸಿಬಿಲ್ ಸ್ಕೋರ್ ಚೆನ್ನಾಗಿದೆ, ಝೀರೋ ಡೌನ್ ಪೇಮೆಂಟಲ್ಲಿ ಕಾರನ್ನು ಮನೆಗೆ ತೊಗೊಂಡು ಹೋಗ್ಬೋದು.
ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು, ನಿಮ್ಮ ಪ್ರೊಫೈಲ್ ಚೆನ್ನಾಗಿರ್ಬೇಕು ಸರ್. ಇದು ಕೂಡ ನಿಮಗೆ ಜೀರೋ ಡೌನ್ ಪೇಮೆಂಟ್ ನಲ್ಲಿ ಮಾಡ್ಕೊಡ್ತೀನಿ. ಜೀರೋ ಡೌನ್ ಪೇಮೆಂಟ್ ಯಾಕೆ ಹೇಳ್ತೀವಿ ಅಂತಂದ್ರೆ, ಈ ಗಾಡಿ ಮಾರ್ಕೆಟ್ ಪ್ಲೇಸ್ಗಿನ ನಾವು ಒಂದೊಂದು ಲಕ್ಷ ಕಡಿಮೆ ಕೊಡ್ತಾ ಇದೀವಿ. ಸೊ ಆ ಒಂದ್ ಲಕ್ಷ ಏನ್ ಕಡಿಮೆ ಕೊಡ್ತಾ ಇದ್ದೀವಿ, ನಿಮ್ಗೆ ಡೌನ್ ಪೇಮೆಂಟ್ ಆಗುತ್ತೆ ಸರ್. ಇದು two thousand fifteen model Honda Amaze diesel ಗಾಡಿ ಆಗಿರುತ್ತೆ, ಎಸ್ ವೇರಿಯಂಟ್ ಡೀಸೆಲ್ ಗಾಡಿ ಸರ್.
ಹಾಂ ಹ್ಞೂ ಹಾಂ ಸರಿ.
ಸೆಕೆಂಡ್ ಓನರ್ ವೆಹಿಕಲ್. ಗಾಡಿ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ಗಾಡಿಯಲ್ಲಿ, ಪ್ಯೂರ್ ನಾನ್ ಆಕ್ಸಿಡೆಂಟಲ್ ವೆಹಿಕಲ್ ಇದೆ. ಸೊ ಗಾಡಿಯಲ್ಲಿ ನೋಡ್ಬೋದು ನೀವು, ಕಂಪ್ನಿ ಫಿಟೆಡ್ ಮ್ಯೂಸಿಕ್ ಸಿಸ್ಟಮ್ ಇದೆ, ಆಮೇಲೆ steering controls, A B S ಬರುತ್ತೆ, ಸೀಟ್ ಕವರ್ಸ್ ಚೆನ್ನಾಗಿದೆ ವೆಹಿಕಲ್ ಅಲ್ಲಿ.
ಓಕೆ. ಹ್ಞೂ ಯಾ
ಗಾಡಿ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಸರ್. ಸೆಕೆಂಡ್ ಓನರ್ ಆಗಿರೋದ್ರಿಂದ ನೀವು ಯಾವ್ದನ್ನ ಸೆಡನ್ ವೆಹಿಕಲ್ ಡೀಸೆಲ್ ಹುಡುಕೋರ್ಗಾದ್ರೆ ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು.
ಹ್ಞೂ
ಯಾಕಂದ್ರೆ ಇಪ್ಪತ್ತೆರಡರಿಂದ ಇಪ್ಪತ್ಮೂರವರೆಗೂ ಮೈಲೇಜ್ ಬರುತ್ತೆ ಗಾಡಿ.
ಮೈಲೇಜ್ ಬರುತ್ತೆ. ಓಕೆ,
ಸೊ ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಜಸ್ಟ್ ತ್ರೀ ಫಿಫ್ಟಿ ಆಗುತ್ತೆ.
ಸರಿ.
ಮೂರು ಲಕ್ಷ ಐವತ್ತು ಸಾವಿರಕ್ಕೆ ಈ ಗಾಡಿ ಆಗುತ್ತೆ.
ಹ್ಞೂ
ಐವತ್ತು ಸಾವಿರ ಡೌನ್ ಪೇಮೆಂಟ್ ತೊಗೊಂಡು ನಿಮ್ ಮಿಕ್ಕಿದ್ ಲೋನ್ ಮಾಡ್ಕೊಡಿ ಸರ್. ಇದು two thousand seventeen model Tata Tigor X Z variant ಆಗಿರುತ್ತೆ, ಪೆಟ್ರೋಲ್, ಸಿಂಗಲ್ ಓನರ್ ಗಾಡಿ sir.
ಓಕೆ, ಸರಿ.
Just fifty three thousand kilometres ಓಡಿದೆ ಗಾಡಿ.
ಫಿಫ್ಟಿ ತ್ರೀ ಓಡಿದೆ. ಒಂದು ಸರ್ವಿಸ್ ಹಿಸ್ಟ್ರಿ ಸಿಗುತ್ತೆ ಅಲ್ವಾ ಸರ್?
ಆ ಸರ್ವಿಸ್ ಹಿಸ್ಟ್ರಿ ಕೂಡ ಇದೆ ನಿಮಗೆ.
ಸರಿ.
Just single owner, fifty three thousand kilometre ಓಡಿದೆ.
ಓಕೆ.
ಇದ್ರ ಆಪ್ಷನ್ಸ್ ನೋಡ್ಬೋದಾದ್ರೆ ನಿಮಗೆ ಡೈಮಂಡ್ ಕಟ್ ಅಲಾಯ್ ವೀಲ್ಸ್ ಬರುತ್ತೆ, ಸೀಟ್ ಕವರ್ಸ್ ಬರುತ್ತೆ, dual air bags, A B S, automatic climate control, ನಾಲ್ಕು ಪವರ್ ವಿಂಡೋ, ಎಲೆಕ್ಟ್ರಿಕ್ ಮಿರರ್ಸ್.
ಹ್ಞೂ ಹ್ಞೂ
ಹೇಳ್ತಾ ಹೋದ್ರೆ ಫೀಚರ್ಸ್ ತುಂಬಾ ಜಾಸ್ತಿ ಇದೆ ಇದರಲ್ಲಿ.
ಓಕೆ, ಸರಿ.
ಡಿಫಾಗರ್ ಕೂಡ ಬರುತ್ತೆ ಸರ್. ಈ ಗಾಡಿ ಪ್ರೈಸಿಂಗ್ ಬಂದ್ಬಿಟ್ಟು ನಿಮ್ಗೆ just four lakh twenty five ತೌಸಂಡ್ಗೆ ಗಾಡಿ ಆಗುತ್ತೆ.
ಹಾಂ
ಈ ಗಾಡಿ ನಿಮ್ ಲೋನ್ಗೆ ಹೋಗೋರಾದ್ರೆ just fifty thousand down payment ಮಾಡಿ, ಮಿಕ್ಕಿದ್ದ ಲೋನ್ ಮಾಡ್ಕೊಡ್ತೀನಿ ಸರ್. ಇದು two thousand seventeen Polo G T ಆಗಿರುತ್ತೆ. ಜಿ ಟಿ ಯಾರು ಹುಡುಕ್ತಾ ಇದ್ದೀರೋ ಬನ್ನಿ, ನಾನು ಕೊಡ್ತೀನಿ ಜಿ ಟಿ.
ಓಕೆ.
ಇದು G T two thousand seventeen model, second owner.
ಹ್ಞೂ ಹ್ಞೂ
ನೋಡ್ಬೋದು ನೀವು, ಗಾಡಿನ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಆಟೋಮೆಟಿಕ್ ವೇರಿಯಂಟ್ ಬರುತ್ತೆ ಇದು. ಹೊಸ ಸೀಟ್ ಕವರ್ಸ್ ಇದೆ.
ಆಟೋಮೆಟಿಕ್ ಕಾರು, ಹೌದು.
ಇದ್ರ ಫೀಚರ್ಸ್ ಎಲ್ಲರಿಗೂ ಗೊತ್ತಿರುತ್ತೆ ಸರ್. ಟೆಲಿಸ್ಕೋಪಿಕ್ ಸ್ಟೇರಿಂಗ್ ಬರುತ್ತೆ, ಏರ್ ಬ್ಯಾಗ್ ಬರುತ್ತೆ, dual A B S, steering controls.
ಹ್ಞೂ ಹ್ಞೂ
ಇದು ಪವರ್ ತುಂಬಾ ಚೆನ್ನಾಗಿದೆ ವೆಹಿಕಲ್.
ಓಕೆ,
ಗಾಡಿ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿದೆ ಸರ್. ಫೈವ್ ಲ್ಯಾಕ್ ನೈಂಟಿ ತೌಸಂಡ್ಗೆ ಗಾಡಿ ಆಗುತ್ತೆ.
ಫೈವ್ ನೈಂಟಿ ಅಂತ ಹೇಳ್ತಾ ಇದ್ದೀರಾ sir?
ಹಾ five lakh ninety thousand final to final ನಿಮಗೆ ಗಾಡಿ ಆಗುತ್ತೆ. ನೀವು ಲೋನ್ಗೆ ಹೋಗೋದಾದ್ರೆ ನೀವು ಜಸ್ಟ್ ಏಯ್ಟಿ ತೌಸಂಡ್ ತೊಗೊಂಬಂದು ಮಿಕ್ಕಿದ್ ನಾನು ಲೋನ್ ಮಾಡ್ಕೊಡ್ತೀನಿ ಸರ್. ಇದು two thousand sixteen model Tata Tiago X Z top end variant, petrol ಆಗಿರುತ್ತೆ.
Top end petrol,
ಇದು ಕೂಡ ಸೆಕೆಂಡ್ ಓನರ್ ಆಗಿದೆ. H S R P number plate, insurance ಎಲ್ಲ ರನ್ನಿಂಗ್ ಇದೆ, ನೀಟಾಗಿದೆ ವೆಹಿಕಲ್.
ಸರಿ.
ಜಸ್ಟ್ ಐವತ್ನಾಲ್ಕು ಸಾವಿರ ಕಿಲೋಮೀಟರ್ ಓಡಿದೆ.
ಓಕೆ,
ನೋಡ್ಬೋದು ನೀವು, ಇದರಲ್ಲಿ dual air bag, A B S ಮತ್ತೆ ಸ್ಟೇರಿಂಗ್ ಕಂಟ್ರೋಲ್ಸ್, ನಾಲ್ಕು power window, defogger, rear wiper, alloy wheels ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಸರಿ.
ಗಾಡಿ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ sir. Pure non non accidental ಇದೆ ವೆಹಿಕಲ್.
ಓಕೆ,
ಯಾಕಂದ್ರೆ ಗ್ಯಾರೇಜ್ ಅವ್ರನ್ನ ಕರ್ಕೊಂಬಂದು ಚೆಕ್ ಮಾಡಿಸಿ ತಗೊಂಡು ಹೋಗ್ಬೋದು ನೀವು ಯಾವುದೇ ಗಾಡಿ ಆಗಲಿ.
ಸರಿ.
ಇದು ನಿಮಗೆ ಜಸ್ಟ್ ತ್ರೀ ಲ್ಯಾಕ್ ಫಾರ್ಟಿ ತೌಸಂಡ್ಗೆ ಗಾಡಿ ಆಗುತ್ತೆ.
ತ್ರೀ ಫಾರ್ಟಿ
ಮೇಲಿಂದ ನಲ್ವತ್ತು ಸಾವಿರ ಮಾತ್ರ ತಗೊಂಬನ್ನಿ, ಮಿಕ್ಕಿದ ಮೂರು ಲಕ್ಷ ನಾನು ಲೋನ್ ಮಾಡ್ಕೊಡ್ತೀನಿ ಸರ್.
ನಲ್ವತ್ತು ಸಾವಿರ ತೊಗೊಂಬಂದರೆ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ದರೆ ಕಾರ್ ಲೋನ್ ಆಗುತ್ತೆ, ಕಾರನ್ನು ಮನೆಗೆ ತೊಗೊಂಡು ಹೋಗ್ಬೋದು.
ಪಕ್ಕ ಲೋನ್ ಆಗುತ್ತೆ. ಜಸ್ಟ್ ತ್ರೀ ಲ್ಯಾಕ್ಸ್ಗೆ ನಿಮಗೆ ಲೋನ್ ಮಾಡ್ಕೊಡ್ತೀನಿ. ತ್ರೀ ಲ್ಯಾಕ್ ಫಾರ್ಟಿ ತೌಸಂಡ್ ಗಾಡಿ ಆಗುತ್ತೆ ಸರ್. ಇದು two thousand sixteen model Tata Bolt X T variant, top end ಆಗಿದೆ ಗಾಡಿಗೆ. ಈ ಗಾಡಿಲಿ ನೋಡ್ಬೋದು, ಸಿಂಗಲ್ ಓನರ್, ಬರೀ ನಲವತ್ತೆರಡು ಸಾವಿರ ಓಡಿದೆ ಗಾಡಿ ಇದು.
ಸರಿ. ಓಕೆ ಓಕೆ.
ಶೋರೂಮ್ ರೆಕಾರ್ಡ್ ಇದೆ ಗಾಡಿಗೆ. ಇದು ನೋಡ್ಬೋದು ನೀವು, ಪ್ರೊಜೆಕ್ಟರ್ ಹೆಡ್ ಲೈಟ್ಸ್ ಬರುತ್ತೆ. ಇದು ಕೂಡ ನಿಮಗೆ dual air bag, A B S, safety features ಅಲ್ಲಿ.
ಹ್ಞೂ
ಸೊ ಎಲ್ಲ ವೇರಿಯಂಟ್ಸ್, ಎಲ್ಲ ಸ್ಪೆಸಿಫಿಕೇಶನ್ ಗಾಡಿಲಿ ಬರುತ್ತೆ. ಈ ಗಾಡಿ ತುಂಬಾನೇ ನೀಟಾಗಿದೆ ಸರ್.
ಓಕೆ.
ಪೆಟ್ರೋಲ್ ವೇರಿಯಂಟ್ ಆಗಿದೆ ಇದು, ಮ್ಯಾನ್ಯುಯಲ್ ಆಗಿದೆ.
ಹಾಂ ಸರಿ.
ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು just two lakh eighty five ತೌಸಂಡ್ಗೆ ಗಾಡಿ ಕೊಡ್ತೀನಿ.
ಓಕೆ
ಎಲ್ಲಿ ಬೇಕಾದರೂ ಬಜಾರಲ್ಲಿ ಹುಡ್ಕೊಂಡು ಬನ್ನಿ. ಸಿಂಗಲ್ ಓನರ್ ಗಾಡಿ, sixteen model, Bolt X T top end variant, petrol ಆಗಿದೆ ಇದು.
Okay
two lac eighty five ತೌಸಂಡ್ಗೆ ಗಾಡಿ ಕೊಡ್ತೀನಿ.
ಹ್ಞೂ
ಲೋನ್ಗೆ ಹೋಗೋರಾದ್ರೆ ಜಸ್ಟ್ ಫಿಫ್ಟಿ ತೌಸಂಡ್ ತೊಗೊಂಬಂದು ನಿಮಗೆ ಮಿಕ್ಕಿದ್ದು ನಾನು ಲೋನ್ ಮಾಡ್ಕೊಡ್ತೀನಿ ಸರ್. ಇದು two thousand twelve model, single owner vehicle, Swift V D I.
Okay
So ಬರೀ ನೈಂಟಿ ತ್ರೀ ತೌಸಂಡ್ ಕಿಲೋಮೀಟರ್ಸ್ ಓಡಿದೆ.
ಸರಿ.
ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ಗಾಡಿಯಲ್ಲಿ.
ಓಕೆ
ಸಿಂಗಲ್ ಓನರ್ ಆಗಿರೋದ್ರಿಂದ ಗಾಡಿ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ sir. Pure non accidental vehicle, brand new leather seats ಇದೆ, ಟಚ್ ಸಿಸ್ಟಮ್ ಇದೆ, ಎ ಬಿ ಎಸ್ ಬರುತ್ತೆ ಗಾಡಿಗೆ, ನಾಲ್ಕು ಪವರ್ ವಿಂಡೋ ಇದೆ, ಎಲೆಕ್ಟ್ರಿಕ್ ಮಿರರ್ ಬರುತ್ತೆ ಸರ್.
ಸರಿ. ಹಾಂ
ಗಾಡಿ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿದೆ ಸರ್ ಗಾಡಿ.
ಓಕೆ, ಡೀಸೆಲ್ ವೆಹಿಕಲ್ ಅಲ್ವಾ ಸರ್ ಇದು? Okay.
Two thousand twelve model, single owner, ninety three thousand ಓಡಿದೆ, ಡೀಸೆಲ್ ವೇರಿಯಂಟ್ ಇದು.
ನೈಂಟಿ ತ್ರೀ ಓಡಿದೆ.
ಇದ್ರ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ತ್ರೀ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ಆಗುತ್ತೆ.
ಓಕೆ
ಲೋನ್ಗೆ ಹೋಗೋರಾದ್ರೆ ಇದು ಒನ್ ಲ್ಯಾಕ್ ಡೌನ್ ಪೇಮೆಂಟ್ ಮಾಡಬೇಕು, ಮಿಕ್ಕಿದ್ ನಾನು ಲೋನ್ ಮಾಡ್ಕೊಡ್ತೀನಿ ಸರ್.
ಸರಿ ಸರ್.
ಇದು two thousand nineteen model Renault Kwid R X T ಬರುತ್ತೆ.
okay ಸರಿ.
ಸೊ ನೋಡ್ಬೋದು ನೀವು, ಲೇಟೆಸ್ಟ್ ಶೇಪ್ ಇದು. ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಲೇಟೆಸ್ಟ್ ಶೇಪ್, ಸಿಂಗಲ್ ಓನರ್ ಗಾಡಿ, just seventy two thousand kilometers ಓಡಿದೆ.
ಹ್ಞೂ ಸರಿ.
ಸೊ ಗಾಡಿ ನೋಡ್ಬೋದು ನೀವು, ಪ್ಯೂರ್ಲಿ ನಾನ್ ಆಕ್ಸಿಡೆಂಟಲ್ ಇದೆ, ಏನೇ ರೀಪ್ಲೇಸ್ಮೆಂಟ್ಸ್ ಆಗಲಿ ಏನೂ ಇಲ್ಲ ವೆಹಿಕಲ್ ಅಲ್ಲಿ.
ಓಕೆ ಓಕೆ
ಜಸ್ಟ್ ನೀವು ಫಿಫ್ಟಿ ತೌಸಂಡ್ ಡೌನ್ ಪೇಮೆಂಟ್ ಮಾಡಿದ್ರೆ ಮಿಕ್ಕಿದ ಲೋನ್ ಮಾಡ್ಕೊಡ್ತೀನಿ. ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ತ್ರೀ ಲ್ಯಾಕ್ಸ್ಗೆ ಆಗುತ್ತೆ ಸರ್. ಸರ್, ಇನ್ನೊಂದು ಆಟೋಮೆಟಿಕ್ ಗಾಡಿ ಇದೆ, two thousand sixteen model Alto K ten V X I variant ಬರುತ್ತೆ ಇದರಲ್ಲಿ.
ಓಕೆ
ಗಾಡಿ ತುಂಬಾ ನೀಟಾಗಿ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಸರ್. ಪ್ಯೂರಿ ಶೋರೂಮ್ ಮೇಂಟೆನೆನ್ಸ್ ಇದೆ ಗಾಡಿಲಿ.
ಸರಿ.
ಯಾವುದೇ ರೀತಿ ರೀಪ್ಲೇಸ್ಮೆಂಟ್ಸ್ ಆಗಲಿ ಆಕ್ಸಿಡೆಂಟ್ಸ್ ಆಗಲಿ ಏನೂ ಇಲ್ಲ ಗಾಡಿಯಲ್ಲಿ.
Okay
ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ, ಕಂಪ್ನಿ ಫಿಟೆಡ್ ಮ್ಯೂಸಿಕ್ ಸಿಸ್ಟಮ್ ಇದೆ, ಲೆದರ್ ಸೀಟ್ಸ್ ಬರುತ್ತೆ ಕಂಪ್ನಿಯಿಂದಾನೆ.
okay
ಗಾಡಿ ಮಾತ್ರ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ.
ಓಕೆ
ಗಾಡಿ ಪ್ರೈಸ್ ಬಂದ್ಬಿಟ್ಟು ನಿಮಗೆ just two lakh seventy five ತೌಸಂಡ್ಗೆ ಗಾಡಿ ಆಗುತ್ತೆ.
two ಸೆವೆಂಟಿ ಫೈವ್ ಅಂತ ಹೇಳ್ತಿದ್ದೀರಾ sir?
Two lac seventy five ತೌಸಂಡ್ಗೆ final ಆಗುತ್ತೆ.
ಓಕೆ
ಯಾರಾದ್ರೂ ಲೋನ್ಗೆ ಹೋಗೋರಾದ್ರೆ ಜಸ್ಟ್ ಐವತ್ತು ಸಾವಿರ ತಗೊಂಬನ್ನಿ, ಮಿಕ್ಕಿದ್ ಲೋನ್ ಮಾಡ್ಕೊಡ್ತಾರೆ. ಯಾರೆಲ್ಲ ಮಾಡಲ್ ಗಾಡಿ ಹುಡುಕ್ತಾ ಇದ್ದೀರಾ, ಇಲ್ಲೊಂದು I twenty ಇದೆ. Two thousand twenty twenty model, Magna variant ಆಗಿರುತ್ತೆ, ಮ್ಯಾಗ್ನಾ ಪ್ಲಸ್ ವೇರಿಯಂಟ್ ಆಗಿರುತ್ತೆ ಇದು.
ಸರಿ.
So single owner vehicle, just ನಿಮಗೆ ಸೆವೆಂಟಿ ತೌಸಂಡ್ ಓಡಿದೆ ವೆಹಿಕಲ್.
Okay ಸೆವೆಂಟಿ ತೌಸಂಡ್ ಓಡಿದೆ. ಸರ್ವಿಸ್ ಸಿಗುತ್ತಲ್ವಾ sir?
ಹಾ pure pure non accidental vehicle sir, ಏನು ರಿಪ್ಲೇಸ್ಮೆಂಟ್ಸ್ ಇಲ್ಲ ಗಾಡಿಯಲ್ಲಿ.
ಸರಿ.
ಇದರಲ್ಲೂ ಕೂಡ ನಿಮಗೆ ಹೊಸ ಲೆದರ್ ಸೀಟ್ಸ್ ಇದೆ, ಡ್ಯೂಯಲ್ ಏರ್ ಬ್ಯಾಗ್ಸ್ ಬರುತ್ತೆ, ಸ್ಟೇರಿಂಗ್ ಕಂಟ್ರೋಲ್ಸ್ ಬರುತ್ತೆ, ಬ್ಲೂಟೂತ್ ಇನ್ಬಿಲ್ಟ್ ಸಿಸ್ಟಮ್ ಬರುತ್ತೆ, ನಾಲ್ಕು ಪವರ್ ವಿಂಡೋ, ಎಲೆಕ್ಟ್ರಿಕ್ ಮಿರರ್ಸ್ ಕೂಡ ಬರುತ್ತೆ ಗಾಡಿಲಿ.
ಹಾಂ ಓಕೆ
ಗಾಡಿ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಸರ್.
ಸರಿ.
Twenty twenty model, two thousand twenty twenty, single owner, I twenty Magna plus.
ಹಾಂ ಓಕೆ
ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಫೈನಲ್ ಟು ಫೈನಲ್ ಫೈವ್ ಸಿಕ್ಸ್ಟಿಗೆ ಆಗುತ್ತೆ.
ಹಾಂ
ನೀವು ಲೋನ್ ಹೋಗ್ತೀರಾ ಅಂತಂದ್ರೆ ಜಸ್ಟ್ ಸಿಕ್ಸ್ಟಿ ತೌಸಂಡ್ ತೊಗೊಂಬನ್ನಿ, ಮಿಕ್ಕಿದ ಫೈವ್ ಲ್ಯಾಕ್ಸ್ ಲೋನ್ ಮಾಡ್ಕೊಡ್ತೀನಿ ಸರ್. ಇದು two thousand nineteen model Renault Kwid automatic top end variant ಬರುತ್ತೆ ಇದು. Just sixty thousand kilometres ಓಡಿದೆ ಸರ್.
okay
ಸರ್, ಯಾರೋ ಲೇಡಿ ಡ್ರೈವರ್ ಆದರೆ ತುಂಬಾ ನೀಟಾಗಿ ಮೇಂಟೈನ್ ಮಾಡ್ಬೋದು.
ಸರಿ. ಹಾಂ
ನೋಡಿ, ಇದ್ರ ಆಟೋಮೆಟಿಕ್ ಬರುತ್ತೆ, ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ, ನ್ಯಾವಿಗೇಷನ್ ಆಗಿರುವಂಥ ಒಂದು ಆ, ಇದು ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ, ಸಪ್ರೇಟ್ ಎರಡು ಪವರ್ ವಿಂಡೋ ಬರುತ್ತೆ ಇದಕ್ಕೆ.
ಸರಿ.
ಸೊ ಗಾಡಿ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದೆ ಸರ್. ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ವೆಹಿಕಲ್ ಅಲ್ಲಿ.
ಹಾಂ
ಇದು ಅಷ್ಟೇ ಸರ್, ನಿಮ್ just fifty thousand down payment ಮಾಡಿದ್ರೆ ನಿಮ್ ಗಾಡಿ ನಿಮ್ಮ ಮನೆಗೆ ತಗೊಂಡು ಹೋಗ್ಬೋದು.
ಹ್ಞೂ
ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ತ್ರೀ ಲ್ಯಾಕ್ ತರ್ಟಿ ತೌಸಂಡ್ಗೆ ಗಾಡಿ ಆಗುತ್ತೆ ಸರ್. ಇದು two thousand thirteen model i twenty diesel ಗಾಡಿ, ಮ್ಯಾಗ್ನಾ ಆಪ್ಷನಲ್ ಗಾಡಿ ಇದು. ಇದು ನೋಡ್ಬೋದು ನೀವು, ಫ್ಯಾನ್ಸಿ ನಂಬರ್ ಇದೆ, three nine five nine, H S R P number plate ಕೂಡ ಹಾಕಿದ್ದಾರೆ ಇದಕ್ಕೆ.
ಓಕೆ
ಇದು ಸೆಕೆಂಡ್ ಓನರ್ ಆಗಿರುತ್ತೆ ಸರ್, ಡೀಸೆಲ್ ಗಾಡಿ.
ಓಕೆ ಹ್ಞೂ
So seventy four thousand showroom record ಆಗಿದೆ ಗಾಡಿಯಲ್ಲಿ. ಈ ಗಾಡಿಯಲ್ಲಿ ನೀವು ನೋಡ್ಬೋದು, automatic climate control, music system, ನಾಲ್ಕು power window, auto close mirrors,
ಸೆವೆಂಟಿ ಫೋರ್ ತೌಸಂಡ್ ಓಡಿದೆ.
ಹ್ಞೂ
ಎಲ್ಲ ಬರುತ್ತೆ. ಲೆದರ್ ಸೀಟ್ಸ್ ಕೂಡ ಇದೆ ಗಾಡಿಯಲ್ಲಿ.
ಸರಿ.
ಹಿಂದ್ಗಡೆ ಡಿಫಾಗರ್ ಕೂಡ ಸಿಗುತ್ತೆ. ಈ ಗಾಡಿಯಲ್ಲಿ ಸ್ಪೆಷಾಲಿಟಿ ಏನು ಅಂತಂದ್ರೆ ಸರ್, ಅವರು ಕ್ಲಚ್ ಕೂಡ ಅವರೇ ಶೋರೂಮ್ ಅಲ್ಲಿ ಎಲ್ಲ ಚೇಂಜ್ ಮಾಡಿದ್ದಾರೆ.
ಓಕೆ. ಹಾಂ.
ಸೊ ಈ ಸರ್ವಿಸ್ ಕೂಡ ಆಗಿದೆ ವೆಹಿಕಲ್, ಇಂಜೆಕ್ಟರ್ಸ್ ಕ್ಲೀನ್ ಆಗಿದೆ, ಎಲ್ಲ ನೀಟ್ ಆಗಿದೆ ಸರ್. ಈ ಗಾಡಿ ತಗೊಳ್ಳೋರು ಸೀದಾ ತಗೊಂಡು ಪೂಜೆ ಮಾಡಿ ಮನೇಲಿ ನಿಲ್ಸ್ಕೊಳ್ಳೋದು ಅಷ್ಟೇ, ಆ ತರ ಇದೆ ವೆಹಿಕಲ್.
ಓಕೆ, ಎಷ್ಟು ಹೇಳ್ತಿದ್ದೀರಾ ಸರ್ ಪ್ರೈಸು?
ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ತ್ರೀ ಲ್ಯಾಕ್ ಫಾರ್ಟಿ ತೌಸಂಡ್ಗೆ ನಿಮಗೆ ಗಾಡಿ ಆಗುತ್ತೆ.
ಹ್ಞೂ
ಲೋನ್ಗೆ ಹೋಗೋರು just two lakh fifty thousand loan ಆಗುತ್ತೆ, ನಿಮಗೆ ಡೌನ್ ಪೇಮೆಂಟ್ ಮಾಡ್ಬೇಕು ಸರ್.
Okay sir, done.
Sir ಇನ್ನೊಂದು ಟಾಟಾ ಟಿಯೋ ಟಿಗೋರ್ ಇದೆ ನನ್ನ ಹತ್ರ, ಟೂ ತೌಸಂಡ್ ಇದು ಸೆವೆಂಟೀನ್ ಮಾಡಲ್, ಬಟ್ ಸೆಕೆಂಡ್ ಓನರ್ ಆಗಿದೆ.
ಓಕೆ. ಹಾಂ.
ಜಸ್ಟ್ ಸಿಕ್ಸ್ಟಿ ಫೋರ್ ತೌಸಂಡ್ ಓಡಿದೆ ಕಿಲೋಮೀಟರು.
ಸರಿ.
ಇದರಲ್ಲೂ ಕೂಡ ನಿಮಗೆ diamond cut alloy wheel, leather seats, dual air bag, touch system, auto climate control ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಹ್ಞೂ
ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದೆ ಸರ್ ಗಾಡಿ. ಒಂದ್ಸಲ ತೋರಿಸ್ಬೋದು ನೀವು ಹೆಂಗಿದೆ ಅಂತ.
ಹೌದು.
ಟೈರ್ ಕೂಡ ನಿಮಗೆ ತುಂಬಾ ನೀಟ್ ಆಗಿದೆ. ಇನ್ಸೂರೆನ್ಸ್ ಲ್ಯಾಪ್ಸ್ ಇದೆ, ಇನ್ಸೂರೆನ್ಸ್ ಕಟ್ಕೊಡ್ತೀವಿ. ಸೊ ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು ನಿಮಗೆ ತ್ರೀ ಲ್ಯಾಕ್ ಏಯ್ಟಿ ಫೈವ್ ತೌಸಂಡ್ಗೆ ಫೈನಲ್ ಆಗುತ್ತೆ.
ಓಕೆ. ತ್ರೀ ಏಯ್ಟಿ ಫೈವ್ ಫೈನಲ್ ಆಗುತ್ತೆ.
ತ್ರೀ ಏಯ್ಟಿ ಫೈವ್ ಫೈನಲ್ ಆಗುತ್ತೆ. ಲೋನ್ಗೆ ಹೋಗೋರು just fifty thousand down payment ಮಾಡಿದ್ರೆ ಮಿಕ್ಕಿದ್ ನಾನು ಲೋನ್ ಮಾಡ್ಕೊಡ್ತೀನಿ ಸರ್. ಮತ್ತೊಂದು ಸ್ವಿಫ್ಟ್ ಇದೆ ನನ್ನ ಹತ್ರ, ಟೂ ತೌಸಂಡ್ ಟ್ವೆಲ್ ಮಾಡಲ್ ಆಗಿದೆ ಇದನ್ನು.
ಹ್ಞೂ diesel car.
V D I diesel variant, single owner ಗಾಡಿ ಇದು.
ಓಕೆ
ಟೈರ್ಸ್ ನೋಡ್ಬೋದು ನೀವು, ಬ್ರ್ಯಾಂಡ್ ನ್ಯೂ ಟೈರ್ ಹಾಕಿದ್ದಾರೆ ಸರ್. ಒಂದು ರೂಪಾಯಿ ಖರ್ಚು ಮಾಡೋಂಗಿಲ್ಲ ಗಾಡೀಲಿ.
ಓಕೆ
ಡೀಸೆಲ್ ವೇರಿಯಂಟು ಗಾಡಿ ಬಂದ್ಬಿಟ್ಟು ಜಸ್ಟ್ ಸೆವೆಂಟಿ ತೌಸಂಡ್ ಓಡಿದೆ ವೆಹಿಕಲ್.
ಓಕೆ
ಸಿಂಗಲ್ ಓನರ್ ಗಾಡಿ ಸೆವೆಂಟಿ ತೌಸಂಡ್ ಓಡಿದೆ, ಪ್ಯೂರ್ ನಾನ್ ಆಕ್ಸಿಡೆಂಟಲ್ ಇದೆ ವೆಹಿಕಲ್.
ಓಕೆ
ಗಾಡಿ ಮಾತ್ರ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಸಿಂಗಲ್ ಓನರ್ ಆಗಿರೋದ್ರಿಂದ ಗಾಡಿ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಹ್ಞೂ
ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಜಸ್ಟ್ ತ್ರೀ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ಮಾಡ್ಕೊಡ್ತೀನಿ sir.
Three fifty ಅಂತ ಹೇಳ್ತಿದ್ದೀರಾ.
Three lakh fifty thousand ಹಾಂ two thousand twelve single owner vehicle.
Diesel car vehicle three fifty ಸಿಗ್ತಾ ಇದೆ. Okay.
Almost ನಿಮಗೆ ಟ್ವೆಲ್ ಮಾಡಲ್ ಅಲ್ಲಿ ಸಿಂಗಲ್ ಓನರ್ ಜಾಸ್ತಿ ಇಲ್ಲ ಬಜಾರಲ್ಲಿ.
ಹೌದು.
ನನ್ನ ಹತ್ರ ಇರೋ ಎರಡು ಟ್ವೆಲ್ ಸಿಂಗಲ್ ಓನರ್ ಆಗಿದೆ.
ಓಕೆ
ಬನ್ನಿ, ನಾನು ಗಾಡಿ ಕೊಡ್ತೀನಿ. ಗಾಡಿ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಎರಡಕ್ಕೂ ಲೋನ್ ಆಗುತ್ತೆ. ಒಂದು ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ ಮಿಕ್ಕಿದ ಲೋನ್ ಆಗುತ್ತೆ ಸರ್. ಇದು two thousand sixteen model, single owner, Eco Sports Titanium plus diesel variant, manual ಗಾಡಿ ಆಗಿದೆ.
ಓಕೆ.
ಗಾಡಿ ತುಂಬಾ ನೀಟಾಗಿ ಮೇಂಟೈನ್ ಆಗಿದೆ ಸರ್. ಕೀಲೆಸ್ ಎಂಟ್ರಿ ಸಿಗುತ್ತೆ ನಿಮಗೆ.
ಸರಿ. Okay.
Four air bags, A B S ಬರುತ್ತೆ. So automatic climate control, keyless entry sir, keyless entry.
Super, ನಾಲ್ಕು air bag ಬರುತ್ತೆ. okay. ಸರಿ.
ಆಮೇಲೆ ಜಸ್ಟ್ ನೋಡಿ, ನೀವು ನೋಡ್ಬೋದು ನೀವು ಏರ್ ಇದು ಒಳ್ಳೆ ಸೀಟ್ ಕವರ್ಸ್ ಹಾಕಿದ್ದಾರೆ ಗಾಡಿಗೆ.
ಹೌದು.
ಅಲಾಯ್ ವೀಲ್ಸ್ ಬರುತ್ತೆ. ಆಮೇಲೆ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ಸರ್. ವಿತ್ ಸ್ಟೆಪ್ನಿ ಸೇರಿ ನಿಮಗೆ ನಾಲ್ ಐದು ಹೊಸ ಟೈರ್ ಇದೆ.
ಓಕೆ. ಓಕೆ.
ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ.
Okay.
Just five lakh ten ತೌಸಂಡ್ಗೆ ಗಾಡಿ ಆಗುತ್ತೆ.
ಹ್ಞೂ
ಐವತ್ತು ಸಾವಿರ ತೊಗೊಂಬಂದು ಮಿಕ್ಕಿದ್ ನಾನು ಲೋನ್ ಮಾಡ್ಕೊಡ್ತೀನಿ,
ಒಂದು ಐವತ್ತು ಸಾವಿರ ಕೊಟ್ಟರೆ ಕಾರನ್ನ ಮನೆಗೆ ತೊಗೊಂಡು ಹೋಗ್ಬೋದು.
ಮನೆಗೆ ತೊಗೊಂಡೋಗ್ಬೋದು ಸರ್. ಇದು two thousand fifteen model Etios Liva, single owner variant, G petrol ಆಗಿರುತ್ತೆ. So ನೀವು ಗಾಡಿ ನೋಡ್ಬೋದು.
okay.
ಇದರಲ್ಲೂ ಕೂಡ ನಿಮಗೆ dual air bags, A B S, fog lights, ಹೊಸ ಲೆದರ್ ಸೀಟ್ಸ್, ನಾಲ್ಕು ಪವರ್ ವಿಂಡೋ ಬರುತ್ತೆ.
ಹ್ಞೂ ಓಕೆ.
ಗಾಡಿ ನಿಮಗೆ ಗೊತ್ತಿರ್ಬೋದು, ಇಟಿಯೋಸ್ ಲಿವಾ ತುಂಬಾ ಡಿಮ್ಯಾಂಡೆಡ್ ಗಾಡಿ ಇದು.
ಹೌದು.
ಸಿಂಗಲ್ ಓನರ್, ಬರೀ ಏಯ್ಟಿ ಫೋರ್ ತೌಸಂಡ್ ಕಿಲೋಮೀಟರ್ಸ್ ಓಡಿದೆ.
ಓಕೆ.
ಸೊ ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು ನಿಮಗೆ final to final three lakh seventy five ತೌಸಂಡ್ಗೆ ಮಾಡ್ಕೊಡ್ತೀನಿ.
ತ್ರೀ ಸೆವೆಂಟಿ ಫೈವ್ ಅಂತ ಹೇಳ್ತಿದ್ದೀರಾ.
ತ್ರೀ ಸೆವೆಂಟಿ ಫೈವ್ಗೆ ಮಾಡ್ಕೊಡ್ತೀನಿ. ಈ ಗಾಡಿ ಕೂಡ ನಿಮಗೆ ಫಿಫ್ಟಿ ತೌಸಂಡ್ ಡೌನ್ ಪೇಮೆಂಟ್ ತೊಗೊಂಬಂದ್ರೆ ಮಿಕ್ಕಿದ್ ಲೋನ್ ಮಾಡ್ಕೊಡ್ತೀನಿ. Two thousand twenty one model Maruti Suzuki Brezza L X I optional ಆಗಿರುತ್ತೆ.
ಹ್ಞೂ
ಗಾಡಿ ತುಂಬಾ ನೀಟ್ ಆಗಿದೆ, ಸೆಕೆಂಡ್ ಓನರ್ ಆಗಿದೆ, ಜಸ್ಟ್ ಫಿಫ್ಟಿ ತೌಸಂಡ್ ಓಡಿದೆ ವೆಹಿಕಲ್.
ಖಾಲಿ ಐವತ್ತು ಸಾವಿರ ಓಡಿದೆ.
ಐವತ್ತು ಸಾವಿರ ಓಡಿದೆ. ಶೋರೂಮ್ ರೆಕಾರ್ಡ್ ಇದೆ ಸರ್ ಗಾಡಿಗೆ.
ಸೂಪರ್. ಓಕೆ.
ಯಾವುದೇ ರೀತಿ ಆಕ್ಸಿಡೆಂಟ್ಸ್ ಇಲ್ಲ.
ಹಾಂ.
ಆಫ್ಟರ್ the market ನೋಡ್ಬೋದು ನೀವು ನೀವು ಇದು ಅಲಾಯ್ ವೀಲ್ಸ್ ಎಲ್ಲ ಹಾಕಿದ್ದಾರೆ.
ಎಲ್ಲ ವೀಲ್ಸ್ ಹಾಕಿದ್ದಾರೆ. ಹೌದು.
ಸೊ ಇಂಟೀರಿಯರ್ ವೈಸ್ ಹೋದ್ರೆ ನಿಮಗೆ ಮಾರುತಿ ಕಂಪ್ನಿಯಿಂದಾನೇ ನಿಮಗೆ ಇದು ಸೀಟ್ ಕವರ್ಸ್ ಬಂದಿರುತ್ತೆ.
ಹಾಂ.
ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ, ಮೇನ್ಲಿ ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ.
ಹ್ಞೂ
Company fitted music system, four power windows, electric mirrors ಬರುತ್ತೆ ಸರ್.
ಹ್ಞೂ ಓಕೆ.
ಗಾಡಿ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ಹಾಂ,
ಸೊ ಇದು ನಿಮಗೆ ಗಾಡಿ ಜಸ್ಟ್ ಸಿಕ್ಸ್ ಲ್ಯಾಕ್ಸ್ಗೆ ಆಗುತ್ತೆ.
ಸಿಕ್ಸ್ ಲ್ಯಾಕ್ ಅಂತಿದ್ದೀರಾ ಸರ್?
ಜಸ್ಟ್ ಸಿಕ್ಸ್ ಲ್ಯಾಕ್ಸ್ ಆಗುತ್ತೆ. ಫಿಫ್ಟಿ ತೌಸಂಡ್ ತೊಗೊಂಬನ್ನಿ, ಮಿಕ್ಕಿದ್ ನಾನು ಡೌನ್ ಪೇಮೆಂಟ್ ಮಾಡಿ ನಾನು ಲೋನ್ ಮಾಡ್ಕೊಡ್ತೀನಿ ಸರ್. ಇದು twenty twenty model Renault Triber R X Z variant ಆಗಿರುತ್ತೆ.
Okay,
Single owner, just forty eight thousand kilometre ಓಡಿದೆ.
ಸರಿ.
ಇದ್ರ ಫೀಚರ್ಸ್ ಹೇಳಬೇಕು ಅಂದ್ರೆ ಪ್ರೊಜೆಕ್ಟರ್ ಹೆಡ್ಲೈಟ್ಸ್ ಬರುತ್ತೆ, ಫಾಗ್ ಲೈಟ್ಸ್ ಬರುತ್ತೆ.
ಹಾಂ,
ನೀವು ಇಂಟೀರಿಯರ್ ನೋಡೋದಾದ್ರೆ ನಿಮಗೆ dual air bags, touch system, A B S, ಆಮೇಲೆ ಇದು ಇದು ರೂಫ್ ಎ ಸಿ ಕೂಡ ಬರುತ್ತೆ.
Okay, ಹಾಂ ಹಾಂ,
ಗಾಡಿ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಸರ್. ಶೋರೂಮ್ ಇಂದ ಹೆಂಗ್ ತಂದಿದ್ದಾರೆ ಹಂಗೆ ಇದೆ ವೆಹಿಕಲ್.
ಓಕೆ, ಸೂಪರ್ ಸರ್.
ಗಾಡಿ ತುಂಬಾ ನೀಟಾಗಿದೆ. ಸೆವೆನ್ ಸೀಟರ್ ವೆಹಿಕಲ್ ಆಗಿರುತ್ತೆ.
ಓಕೆ, ಹಾಂ,
ಸೊ ನೀವು ನೋಡ್ಬೋದು, ಫುಲ್ ಫುಲ್ ಸ್ಪೇಷಿಯಸ್ ಆಗಿದೆ. So seven seater ಆಗಿರುತ್ತೆ.
okay,
ಇಲ್ಲಿ ನಿಮಗೆ ರೂಫ್ ಎ ಸಿ ಕೂಡ ಸಿಗುತ್ತೆ ನಿಮಗೆ.
ಹ್ಞೂ,
ಗಾಡಿ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಸರ್. ಸಿಂಗಲ್ ಓನರು, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ.
ಓಕೆ, ಫೈವ್ ಫಿಫ್ಟಿ ಅಂತ ಹೇಳ್ತಿದ್ದೀರಾ?
ಜಸ್ಟ್ ನಿಮಗೆ ಫೈವ್ ಲ್ಯಾಕ್ ಫಿಫ್ಟಿ ತೌಸಂಡ್ ಆಗುತ್ತೆ. Five fifty, just five lakh fifty thousand ಆಗುತ್ತೆ. ಫಿಫ್ಟಿ ತೌಸಂಡ್ ತೊಗೊಂಬಂದ್ರೆ ಸಾಕು, ಮಿಕ್ಕಿದ್ ನಾನು ಲೋನ್ ಮಾಡ್ಕೊಡ್ತೀನಿ ಸರ್. ಇದು two thousand fourteen model Renault Duster R X L optional ಆಗಿರುತ್ತೆ.
ಓಕೆ, ಸರಿ.
ಗಾಡಿ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಜಸ್ಟ್ ಸೆವೆಂಟಿ ಏಟ್ ತೌಸಂಡ್ ಓಡಿದೆ ವೆಹಿಕಲ್.
ಸೆವೆಂಟಿ ತೌಸಂಡ್ ಓಡಿದೆ.
ಡೀಸೆಲ್ ವೇರಿಯಂಟ್ ಆಗಿದೆ.
ಸರಿ, okay,
Eighty five P S sir, eighty five P S. ಗಾಡಿ ನೋಡ್ಬೋದು ನೀವು, ತುಂಬಾ ನೀಟಾಗಿದೆ. ಇಂಟೀರಿಯರ್ ವೈಸ್ ಹೋದ್ರೆ ನಿಮಗೆ ಏರ್ ಬ್ಯಾಗ್ ಬರುತ್ತೆ, ಎ ಬಿ ಎಸ್ ಬರುತ್ತೆ, dual air bag, A B S, company fitted music system ಬರುತ್ತೆ.
ಹ್ಞೂ,
A B S ಕೂಡ ಇದೆ ಗಾಡಿಯಲ್ಲಿ.
okay
ಹೊಸ ಲೆದರ್ ಸೀಟ್ಸ್ ಹಾಕಿದಾರೆ, ಈ ಸೀಟ್ಸ್ ನೋಡ್ಬೋದು ನೀವು. ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ನಿಮಗೆ ಫೋರ್ ಲ್ಯಾಕ್ಸ್ ಮಾಡ್ಕೊಡ್ತೀನಿ sir.
okay, four lakh four ಲ್ಯಾಕಾ ಸರ್?
Four lakh, ಬರೀ ಫೋರ್ ಲ್ಯಾಕ್ ಮಾಡ್ಕೊಡ್ತೀನಿ ಸರ್. ಹಾ, ನೀವು ಲೋನ್ಗೆ ಅಂತ ಹೋಗೋದಾದ್ರೆ just fifty thousand down payment ಅಂದ್ರೆ ಸಾಕು, ಮಿಕ್ಕಿದ್ ನಾನು ಲೋನ್ ಮಾಡ್ಕೊಡ್ತೀನಿ.
ಓಕೆ ಓಕೆ
ಗಾಡಿ ತುಂಬಾ ನೀಟಾಗಿದೆ, ಆಕ್ಸಿಡೆಂಟ್ ಇಲ್ಲ ಸರ್. ಇದು two thousand sixteen model Honda City automatic variant ಆಗಿರುತ್ತೆ. Top end variant V X automatic, just forty thousand ಓಡಿದೆ ವೆಹಿಕಲ್.
okay, ಹ್ಞೂ, ನಲ್ವತ್ತು ಸಾವಿರ ಓಡಿದೆ.
ನಿಮಗೆ ಸನ್ ರೂಫ್ ಬರುತ್ತೆ ಗಾಡಿಯಲ್ಲಿ.
ಓಕೆ,
ನೀವು ಇಂಟೀರಿಯರ್ ನೋಡೋದಾದ್ರೆ ಪ್ಯೂರ್ ಲೆದರ್ ಸೀಟ್ಸ್ ಬರುತ್ತೆ.
ಹ್ಞೂ,
ಆ ಇನ್ಫೋಟೈನ್ಮೆಂಟ್ ಇದು ಸಿಸ್ಟಮ್ ಇದೆ. ಗಾಡಿ ಏರ್ ಬ್ಯಾಗ್ಸ್ ಬರುತ್ತೆ, ಸ್ಟೇರಿಂಗ್ ಕಂಟ್ರೋಲ್ ಸಿಗುತ್ತೆ.
ಓಕೆ, ಸರಿ,
ಗಾಡಿ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದೆ ಸರ್. ಅಲಾಯ್ ವೀಲ್ಸ್ ಎಲ್ಲ ಇದೆ.
ಓಕೆ ಓಕೆ,
ಗಾಡಿ ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ. ಜಸ್ಟ್ ನಿಮಗೆ ಫೋರ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ಗೆ ಗಾಡಿ ಆಗುತ್ತೆ ಸರ್.
ಫೋರ್ ಸಿಕ್ಸ್ಟಿಗೆ ಆಗುತ್ತೆ.
ಫೋರ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ಗೆ Honda City two thousand sixteen model with sun roof ಗಾಡಿ, ಆಟೋಮೆಟಿಕ್ ಗಾಡಿ ಕೊಡ್ತೀನಿ sir. Petrol variant sir.
Super sir.
Most demanded vehicle ಅಂತಾನೆ ಹೇಳ್ಬೋದು. Two thousand nineteen model Innova Crysta G variant ಆಗಿರುತ್ತೆ. Two point eight automatic diesel ಗಾಡಿ ಇದು.
Okay,
So one lakh forty seven thousand ಗಾಡಿ ಓಡಿದೆ, ಒಂದು ನಲವತ್ತೇಳು ಓಡಿದೆ.
ಒಂದು ನಲವತ್ತೇಳು ಓಡಿದೆ. ಸರಿ,
ಕಸ್ಟಮರ್ ಶೋರೂಮ್ ಇಂದ ಸರ್ವಿಸ್ ಮಾಡಿ ತಗೊಂಬಂದು ಕೊಟ್ಟಿದ್ದಾರೆ ನಮಗೆ. ಸೊ ತಗೊಳ್ಳೋರ್ಗೆ ಸರ್ವಿಸ್ ಮೇಂಟೈನ್ ಮಾಡೋದು ಅವಶ್ಯಕತೆ ಇಲ್ಲ.
ಮಾಡ್ಕೊಡ್ಬೇಕಂತ ಏನಿಲ್ಲ. ಸರಿ, ಹಾಂ,
ಸೊ ಅಲಾಯ್ ವೀಲ್ಸ್ ಬರುತ್ತೆ ನಿಮಗೆ, ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇದೆ.
okay
Automatic variant, seven seater ಆಗಿರುತ್ತೆ ವೆಹಿಕಲ್.
ಓಕೆ,
ಗಾಡಿ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿದೆ ಸರ್. ಎಲ್ಲೋದ್ರೂ ನಿಮ್ಗೆ ಆಕ್ಸಿಡೆಂಟ್ ಹಿಸ್ಟ್ರಿ ಎಲ್ಲ ಏನು ಸಿಗೋದಿಲ್ಲ, ಯಾಕಂದ್ರೆ ಆಕ್ಸಿಡೆಂಟ್ ಇಲ್ಲ ವೆಹಿಕಲ್. ಗಾಡಿ ತುಂಬಾ ಚೆನ್ನಾಗಿದೆ.
ಸೂಪರ್ sir. ಸರಿ
ಈ ಗಾಡಿ ನಾವು sixteen lakh fifty thousand quote ಮಾಡ್ತಾ ಇದ್ದೀವಿ.
ಸರಿ,
ನಿಮ್ಮ ಚಾನಲ್ ಮುಖಾಂತರ ಇದ್ರ ಬಂದ್ರೆ ಜಸ್ಟ್ ಫಿಫ್ಟೀನ್ ಲ್ಯಾಕ್ ಏಯ್ಟಿ ತೌಸಂಡ್ಗೆ ಗಾಡಿ ಮಾಡ್ಕೊಡ್ತೀನಿ ಸರ್.
ಅಂದರೆ ಎಪ್ಪತ್ತು ಸಾವಿರ ಕಡಿಮೆ ಮಾಡ್ತಾ ಇದ್ದೀರಾ ಸರ್?
ಸೆವೆಂಟಿ ತೌಸಂಡ್ ನಿಮ್ಮ ಚಾನಲ್ ಇಂದ ಕಡೆಯಿಂದ ಬಂದ್ರೆ ಎಪ್ಪತ್ತು ಸಾವಿರ ಡೌನ್ ಮಾಡ್ತೀನಿ ಸರ್.
ಸೂಪ್
ಇದು two thousand eleven model Innova G four variant, diesel variant, eight seater ಬರುತ್ತೆ ವೆಹಿಕಲ್.
ಸರಿ, Okay, ಹಾಂ, Okay,
ಸೆಕೆಂಡ್ ಓನರ್ ಆಗಿದೆ. Just one lakh three thousand ಓಡಿದೆ ವೆಹಿಕಲ್.
ಒಂದು ಲಕ್ಷ ಮೂರು ಸಾವಿರ ಓಡಿದೆ.
ಒಂದ್ ಲಕ್ಷ ಮೂರ್ ಸಾವಿರ ನೋಡ್ಬೋದು ನೀವು. ಹೊಸ ಸೀಟ್ ಕವರ್ಸ್ ಇದೆ.
ಹಾಂ,
ಆಮೇಲೆ ಇದು ಇದು ಆಂಡ್ರಾಯ್ಡ್ ಸಿಸ್ಟಮ್ ಬರುತ್ತೆ, ರಿವರ್ಸ್ ಕ್ಯಾಮ್ರಾ ಬರುತ್ತೆ. ಸೊ ನಿಮಗೆ ಕಂಪ್ನಿಯಿಂದನೇ ಅಲಾಯ್ ವೀಲ್ಸ್ ಕೂಡ ಹಾಕ್ಬಿಟ್ಟಿದ್ದಾರೆ.
ಓಕೆ ಓಕೆ
ಗಾಡಿ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಸರ್. ಜಸ್ಟ್ ನಿಮಗೆ ಐದು ಲಕ್ಷಕ್ಕೆ ಲೋ ಇದು ಗಾಡಿ ನಿಮ್ಗೆ ಫೈನಲ್ ಆಗುತ್ತೆ.
ಐದು ಲಕ್ಷ ಗಾಡಿ ಫೈನಲ್ ಆಗ್ತಾ ಇದೆ.
ಗಾಡಿ ಐದು ಲಕ್ಷಕ್ಕೆ ಫೈನಲ್ ಆಗುತ್ತೆ. ನೀವು ಎಲ್ಲಿ ಬೇಕಾದ್ರೂ ಹೋಗಿ ಸರ್ಚ್ ಮಾಡ್ಕೊಂಡ್ ಬರ್ಬೋದು. Two thousand eleven model Innova G four without accident vehicle, second owner, ಐದು ಲಕ್ಷಕ್ಕೆ ಕೊಡ್ತಾ ಇದ್ದೀನಿ ಸರ್. ಸರ್, ನಮ್ಮ ಹತ್ರ ದುಡಿಯೋರ್ಗೂ ಒಂದು ಗಾಡಿ ಇದೆ. Two thousand nineteen model Etios, double dash board, dual air bag ಬರುವಂತ ಗಾಡಿ, ಎ ಬಿ ಎಸ್ ಬರುತ್ತೆ ಗಾಡಿಗೆ. ಈ ಗಾಡಿ ಬಂದ್ಬಿಟ್ಟು ಸೆಕೆಂಡ್ ಓನರ್ ಆಗಿದೆ.
ಓಕೆ ಹಾಂ ಸರಿ.
ಡಾಕ್ಯುಮೆಂಟ್ ಅಪ್ ಟು ಡೇಟ್ ಇದೆ. Insurance, F C, tax paid ಎಲ್ಲ ರೆಡಿ ಇದೆ ಗಾಡಿಗೆ.
ಹಾಂ ಓಕೆ
ಸೆಕೆಂಡ್ ಓನರ್ ಆಗಿದೆ. ಜಸ್ಟ್ ಟೂ ಲ್ಯಾಕ್ ಕಿಲೋಮೀಟರ್ಸ್ ಓಡಿದೆ. ಗಾಡಿ ನೋಡ್ಬೋದು ನೀವು, ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ.
ಹೌದು.
ಸೊ ಇದೆಲ್ಲ ನಿಮಗೆ ಲೆದರ್ ಸೀಟ್ಸು, ಆಮೇಲೆ dual air bag, A B S, company fitted music system ಎಲ್ಲ ಬರುತ್ತೆ.
ಹಾಂ ಸರಿ.
ಗಾಡಿ ನೋಡ್ಬೋದು ಸರ್, ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಬ್ರ್ಯಾಂಡ್ ನ್ಯೂ ಟೈರ್ಸ್ ಕೂಡ ಇದೆ ಗಾಡಿಯಲ್ಲಿ.
ಓಕೆ
ಸರ್ವಿಸ್ ಕೂಡ ಮಾಡಂಗಿಲ್ಲ ಸರ್, ಆ ಥರ ಇದೆ ಗಾಡಿ ಇದು. ಇದು ಜಸ್ಟ್ ನಿಮಗೆ ಫೈವ್ ಲ್ಯಾಕ್ ಏಯ್ಟಿ ತೌಸಂಡ್ ಮಾಡ್ಕೊಡ್ತೀನಿ ಸರ್.
ಓಕೆ ಫೈವ್ ಏಯ್ಟಿ ಅಂತ ಹೇಳ್ತಾ ಇದ್ದೀರಾ ಸರ್?
ಫೈವ್ ಲ್ಯಾಕ್ ಏಯ್ಟಿ ತೌಸಂಡ್ಗೆ ಈ ಗಾಡಿ ಆಗುತ್ತೆ ಸರ್. ನನ್ನ ಹೆಸರು ಸಂತೋಷ್ ಅಂತ.
ಓಕೆ
ನಮ್ಮ ಶೋರೂಮ್ ಹೆಸರು ಬಂದ್ಬಿಟ್ಟು ಸಿ ಎಸ್ ಸ್ಪೀಡ್ಸ್ ಅಂತೇಳಿ.
ಹೌದು.
ಇದ್ರ ಲೊಕೇಶನ್ ಬಂದ್ಬಿಟ್ಟು ನಿಮಗೆ ಇಲ್ಲಿ ಜೆ ಬಿ ಪಾರ್ಕ್ ಅಂತ ಬರುತ್ತೆ, ಮತ್ತಿಕೆರೆ, ಯಶವಂತಪುರ.
ಹ್ಞೂ ಹೌದು,
ನೀವು ಯಾವ್ದಾರ ಬಂದು ಚೌಡೇಶ್ವರಿ bus stop near J B park ಅಂತ ಹೇಳಿದ್ರೆ ನಮ್ಮ ಲೊಕೇಶನ್ ನಿಮ್ಗೆ ಗೊತ್ತಾಗತ್ತೆ.
ಗೊತ್ತಾಗತ್ತೆ. ಹಾಂ
ಇಲ್ಲ ಅಂತಂದ್ರೆ ನಿಮಗೆ ಮೇಲ್ಗಡೆ ಕಾಣ್ತಿರೋ ನಂಬರಲ್ಲಿ ನೀವು ಜಸ್ಟ್ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ನಿಮಗೆ ನಮ್ಮದು ಕಾರ್ದು ಲೊಕೇಶನ್ನು, ಕಾರ್ದು ಕ್ಯಾಟ್ಲಾಗು ಎಲ್ಲ ಬರುತ್ತೆ ಲಿಂಕು.
ಹ್ಞೂ
ನೀವೆಲ್ಲ ಚೆಕ್ ಮಾಡ್ಕೊಬೋದು.
ಸರಿ.
ಚೆಕ್ ಮಾಡಿ ನಂತರ ನೀವು ನಂಗೆ ಫೋನ್ ಮಾಡಿ, ನೀವು ಅದ್ರ ಬಗ್ಗೆ ಏನೇ ಕನ್ಕ್ಲೂಷನ್ ಇದ್ದರೂ ನೀವು ಅದನ್ನು ನನ್ನ ಹತ್ರ ಎನ್ಕ್ವೈರ್ ಮಾಡ್ಕೋಬೋದು, ಡೌಟ್ ಕ್ಲಿಯರ್ ಮಾಡ್ಕೋಬೋದು ಸರ್.
ಹ್ಞೂ ಕೇಳ್ಕೊಂಡು ಡೌಟ್ ಕ್ಲಿಯರ್ ಮಾಡ್ಕೊಬೋದು. ಎಷ್ಟು ವರ್ಷದಿಂದ ಇದ್ದೀರಾ ಸರ್ ಈ ಫೀಲ್ಡಲ್ಲಿ?
ಸರ್, ನಾವು ಈ ಫೀಲ್ಡಲ್ಲಿ ಲೆವೆನ್ ಇಯರ್ಸಿಂದ ಇದ್ದೀವಿ ಸರ್.
ಹನ್ನೊಂದು ವರ್ಷದಿಂದ ಇದ್ದೀರಾ ಸರ್?
ಹನ್ನೊಂದು ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದೀರಿ.
ಓಕೆ
ಇವತ್ತಿಗೆ ಯಾವುದೇ ರೀತಿ ಕಂಪ್ಲೇಂಟ್ಸ್ ಆಗಲಿ, ಕಸ್ಟಮರ್ ಫುಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಆಚೆ ಹೋಗಿದ್ದಾರೆ.
ಹ್ಞೂ
ಒಂದೊಂದು ಕಸ್ಟಮರ್ಗೂ ನಾವೇ ಐದೈದು ಸಲ ರಿಟರ್ನ್ ಕೊಟ್ಟಿದ್ದೀವಿ ವೆಹಿಕಲ್ಲು. ಸೊ ಆ ಥರ ಒಂದು ಕಸ್ಟಮರ್ ಫೀಡ್ಬ್ಯಾಕ್ ಇದೆ.
ಓಕೆ ಅಂದರೆ ಮೌತ್ ಪಬ್ಲಿಸಿಟಿನ ಜನ ಬರ್ತಾ ಇದ್ದಾರೆ ಸರ್.
ಹೌದು ಸರ್, ನಮಗೆ ಜಸ್ಟು ಕಸ್ಟಮರಿಂದ ಕಸ್ಟಮರೇ ಅವರೇ ಕರ್ಕೊಂಬಂದು ಗಾಡಿ ತೊಗೊಳ್ಳೋ ಥರ ಇದ್ದಾರೆ.
ಓಕೆ
ಸೊ ಆ ಥರ ಇದೆ ನಮ್ಮದು sir.
ಓಕೆ ಎಲ್ಲ ಆಕ್ಸಿಡೆಂಟ್ ಫ್ರೀ ಕಾರ್ಸ್ಗಳಲ್ಲ Sir ನೀವು ಡೀಲ್ ಮಾಡೋದು?
Hundred percent accident free. Accident ಇದ್ದರೆ ಆಕ್ಸಿಡೆಂಟ್ ಅಂತ ಹೇಳ್ತೀವಿ, ಮೀಟರ್ ಟ್ಯಾಂಪರ್ ಇದ್ದರೆ ಮೀಟರ್ ಟ್ಯಾಂಪರ್ ಅಂತ ಹೇಳ್ತೀವಿ.
ಓಕೆ ಸೂಪರ್. ಸರಿ.
ಯಾವುದೇ ರೀತಿ ಏನೇ ಕಂಪ್ಲೇಂಟ್ಸ್ ಇದ್ರೂ ನಾವೇ ಹೇಳ್ತೀವಿ.
ಹಾಂ
ನಮ್ಮದು ನೀವು ನಂಬಿಲ್ಲ ಅಂತಂದ್ರೆ ನೀವು ಯಾರನ್ನೇ ಕರ್ಕೊಂಬಂದು ಗಾಡಿ ಚೆಕ್ ಮಾಡ್ಕೋಬೋದು. ನಮ್ಮ ಕಡೆಯಿಂದ ನಿಮ್ಗೆ ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಇರಲ್ಲ.
ಅಂದರೆ ಯಾವುದೇ ಮೆಕ್ಯಾನಿಕ್ಕು ಗ್ಯಾರೇಜ್ ಅವ್ರನ್ನ ಕರ್ಕೊಂಬಂದು ಚೆಕ್ ಮಾಡಿಸ್ಕೊಬೋದು.
ಮೆಕ್ಯಾನಿಕ್ ಆಗಲಿ, ಇನ್ಸ್ಪೆಕ್ಟರ್ಸ್ ಆಗಲಿ, ಯಾರು ಬೇಕಾದರೂ ಕರ್ಕೊಂಬಂದು ನೀವು ಚೆಕ್ ಮಾಡಿಸ್ಕೋಬೋದು. ಚೆಕ್ ಮಾಡ್ಕೊಂಡು ನೀವು ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಮಾತ್ರ ನೀವು ಗಾಡಿ ತಗೊಳ್ಳಿ.
ಓಕೆ
ಅಲ್ಲಿವರೆಗೂ ನಮ್ಮ ಕಡೆಯಿಂದ ನಿಮ್ಗೇನೇ ಫೋರ್ಸಬಲ್ ಆಗಲಿ, ರಿಸ್ಟ್ರಿಕ್ಷನ್ಸ್ ಆಗಲಿ ಇರೋದಿಲ್ಲ ಸರ್.
ಸೂಪರ್ ಸರ್. ಆಮೇಲೆ ಲೋನ್ ಬಗ್ಗೆ ಹೇಳಿ ಸರ್.
ಸರ್, ಲೋನಲ್ಲಿ ನಿಮಗೆ ಟೂ ತೌಸಂಡ್ ತರ್ಟೀನ್ ಮೇಲೆ ಟೂ ತೌಸಂಡ್ ತರ್ಟೀನ್ ಮೇಲೆ ಯಾವುದೇ ಗಾಡಿ ಆಗಲಿ ನಿಮಗೆ ಲೋನ್ ಆಗುತ್ತೆ.
ಹ್ಞೂ ಓಕೆ
ಸೆಲೆಕ್ಟೆಡ್ ವೆಹಿಕಲ್ಸ್ ಇವಾಗ ನಾವು ಯಾವ್ದಾದ್ರು ಹೇಳಿದ್ವಿ ಹೇಳ್ತೀವಿ ಮುಂದೆ.
ಹ್ಞೂ
ಸೊ ಅದಕ್ಕೆಲ್ಲ ನೀವು ಏನು ಪರ್ಟಿಕ್ಯುಲರ್ ನಾನು ಡೌನ್ ಪೇಮೆಂಟ್ಸ್ ಹೇಳಿರ್ತೀನಿ, ಅಷ್ಟೇ ಡೌನ್ ಪೇಮೆಂಟ್ ಬರುತ್ತೆ. ನಿಮ್ಮ ಪ್ರೊಫೈಲು, ನಿಮ್ಮ ಸಿಬಿಲ್ ಚೆನ್ನಾಗಿರ್ಬೇಕು ಸರ್.
ಓಕೆ ಓಕೆ ಅಂದರೆ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ದರೆ ಡೌನ್ ಪೇಮೆಂಟು ಐವತ್ತು ಸಾವಿರ ಕೊಟ್ಬಿಟ್ಟು ಅಥವಾ ಮೂವತ್ತು ಸಾವಿರ ಏನು ಹೇಳಿದ್ದೀರಾ
ಏನು ಹೇಳಿದೀವಿ ಅದು ಸರ್. ಆ್ಯಕ್ಚುಲಿ ಹೇಳ್ಬೇಕು, ನಾವು ಏನೇನು ಫಿಫ್ಟಿ ತೌಸಂಡ್ ಹೇಳಿದ್ದೀವಿ, ಕೆಲವು ಪ್ರೊಫೈಲ್ ಚೆನ್ನಾಗಿದ್ರೆ ಅವ್ರಿಗೆ ಜೀರೋ ಡೌನ್ ಪೇಮೆಂಟ್ ಕೂಡ ಆಗುತ್ತೆ.
ಜೀರೋ ಡೌನ್ ಪೇಮೆಂಟಲ್ಲಿ ಆಗುತ್ತೆ. ಓಕೆ ಸರಿ ಸರ್.
ಸೊ ಆ ಥರ ಇರುತ್ತೆ ಸರ್.
ಇನ್ನೇನಾದರೂ ಹಬ್ಬ ಅಥವಾ YEAR END ಅಂತ ಏನಾದರೂ ಎಕ್ಸ್ಕ್ಲೂಸಿವ್ ಆಗಿ ಆಫರ್ ಸರ್?
ಸರ್, ಆ್ಯಕ್ಚುಲಿ ಇವಾಗ YEAR END ಸೇಲ್ಸ್ ಅಂತಾನೆ ನಾವು ಫುಲ್ಲಿ ಆಫರ್ ಇಟ್ಬಿಟ್ಟಿದ್ದೀವಿ ಸರ್.
ಓಕೆ
ಎಲ್ಲನೂ ನೀವು G S T, year end sale ಏನು ಬರುತ್ತೆ ಎಲ್ಲ ಟೋಟಲ್ ಆಗಿ ಇಟ್ಬಿಟ್ಟಿದ್ದೀವಿ.
ಹ್ಞೂ
ಇದೇ ರೇಟ್ಸ್ ನೀವು ನೆಕ್ಸ್ಟ್ ಜನವರಿ ಕೇಳಿದ್ರು ನಾವು ಕೊಡೋಕ್ಕಾಗೋದಿಲ್ಲ.
ಕೊಡೋಕ್ಕಾಗಲ್ಲ.
ಸೊ ಇದೇ ಥರ ನೀವು ಡಿಸೆಂಬರ್ ಅಂತಾನೆ ನಾವು ಫುಲ್ಲಿ ಆಫರಲ್ಲಿ ಇಟ್ಬಿಟ್ಟಿದ್ದೀವಿ ವೆಹಿಕಲ್ಲು.
ಹ್ಞೂ
ಸೊ ಯಾರು ಬಂದು ಈ ತಿಂಗಳು ಗ್ರಾಬ್ ಮಾಡ್ಕೋತೀರೋ ಅವ್ರು lucky sir.
okay sir, done sir, thank you.